ನಿನ್ನೆ ಎಲ್ಲ ಫ್ರೀ ಇದ್ವಿ, ಹಗ್ಗ ತಾಡ್ಪಲ್ ಆಗದಂಗೆ ದುರಂಕಾರ ತೋರಿಸಿದ್ವಿ ಬಿಡು, ಲೋಡಾದ್ಮೇಲೆ ಹಾಕೋಣ ಅಂತ. ಇವತ್ತು ಫುಲ್ಲು ಮಳೆ, ಇವತ್ತು ಬೆಳಿಗ್ಗೆಯಿಂದ ಮಳೆನೇ ಬಿಟ್ಟಿಲ್ಲ. ಫೈನಲ್ ಆಗಿ ಮಾರ್ಕೆಟ್ ಒಳಗೆ ಬಂದಿದ್ದಾಯ್ತು. ಇದೇ ಮಾರ್ಕೆಟ್ ನೋಡಿ, ಯಾವ್ಯಾವ ಅಂಗಡಿ ಲೋಡ್ ಮಾಡ್ತಾರೋ ಗೊತ್ತಿಲ್ಲ, ಒಟ್ಟು ಲೋಡ್ ಅಂತೂ ಆಗುತ್ತೆ. ಮಾರೋದು ಖರೀದಿ ಮಾಡೋದೆಲ್ಲ ಅದು ಇಪ್ಪತ್ತು ಕೆ ಜಿ ಇರ್ಬೋದು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಎಷ್ಟೇ ಇದ್ರೂ ಅದಕ್ಕೆ ಒಂದೇ ರೇಟು. ಇದು ಬಂದು ಒಂಥರ ಶಾರ್ಟ್ ಕಟ್ಟು ಹೌದು, ಕಿಲೋಮೀಟರ್ ಕಮ್ಮಿ ಆಗುತ್ತೆ, ಬಟ್ ಹೆವಿ ಡೇಂಜರಸ್ ರೋಡು. ನೋಡಿ, ಈ ರೋಡಲ್ಲಿ ಎರಡು ಗಾಡಿ ಪಾಸ್ ಆಗ್ಬೇಕಂದ್ರೆ ಹೆಂಗ್ ಹೋಗ್ತಾರೆ? ಇನ್ನೂರು ಮುನ್ನೂರು ಅಡಿ ಮೇಲೆ ಐತೆ. ರೈಟ್ ಸೈಡಲ್ಲಿ ಹೋದ್ರೆ ಜಾಸ್ತಿ ಈ ಗುಡ್ಡ ಕೊರಿಯುತ್ತೆ. ಇಂಥ ಡೇಂಜರಸ್ ರೋಡಲ್ಲಿ ಹೋಗ್ಬೇಕು ನೈಟ್ ಪೂರ್ತಿ. ಇವತ್ತು ಲ್ಯಾಂಡ್ ಸ್ಲೈಡ್ ಆಗಿರೋದು ಅನ್ಸುತ್ತೆ ಇಲ್ಲಿ ಮೇಲಿಂದ. ಈ ಗಾಡಿ ನೋಡಿ ಚೀತಾಲ್ ಪತಾಲಾಗಿ ಹೋಗೈತೆ ಬುಲ್ಲರ. ಈ ರೋಡ್ಗೆ ಬರಕ್ ಅದೊಂದೇ ಭಯ ಗುರು, ಎಲ್ಲಿ ಯಾವಾಗ ಏನಾಗುತ್ತೋ ಹೇಳಕ್ಕಾಗಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಗುಡ್ ಮಾರ್ನಿಂಗ್. ಅಂದರೆ ಲಾಸ್ಟ್ ವ್ಲಾಗಲ್ಲಿ ನೀವು ನೋಡ್ದಂಗೆ ಇಲ್ಲೇ ಬಂದು ಮಲಗಿದ್ವಿ. ಇವತ್ತು ಲೋಡು ಏನು ಕತೆ ಏನು ಹೇಳ್ತೀನಿ ಬನ್ನಿ. ಇವತ್ತಿನ ನಮ್ಮ ಟಿಫನ್ ಬಂದು ಮ್ಯಾಗಿ, ಎರಡೆರಡು ಪ್ಯಾಕೆಟ್ ಹಾಕಿ ಮ್ಯಾಗಿ ಮಾಡಿಸ್ಕೊಂಡು ತಿಂತಾ ಇದೀವಿ. ಇದು ಬಿಟ್ರೆ ಇನ್ನೇನು ಚೆನ್ನಾಗಿರಲ್ಲ ಇಲ್ಲಿ, ಇನ್ನೇನು ಸೆಟ್ ಆಗಲ್ಲ ನಮಗೆ. ಸೂಪರ್ ಆಗಿರೋ ಮ್ಯಾಗಿ ತಿನ್ಕೊಂಡ್ ಬಂದಿದ್ದಾಯ್ತು. ಇವಾಗ ಗಾಡೀಲಿ ಹೋಗಿ ಮಲಗಬೇಕಷ್ಟೇ, ಇನ್ನೇನು ಕೆಲಸ ಇಲ್ಲ. ಈಗ ಮರಗಳ ಮುಂದೆ ನಮ್ಮ ಗಾಡಿ ಒಳಗೆ ಸೈಕಲ್ ಸೈಕಲ್ ಕಾಣೋದು ಕಾಣಿಸುತ್ತೆ ನೋಡ್ರಿ, ಅಷ್ಟು ಚಿಕ್ಕದಾಗಿ ಕಾಣುತ್ತೆ. ಎಷ್ಟೆಷ್ಟು ದೊಡ್ಡ ಮರಗಳಿವೆಲ್ಲ. ಅಯ್ಯಪ್ಪ, ಈ ಕಡೆ ನೋಡಿದ್ರೆ ಪಾತಾಳ ಫುಲ್. ಮ್ಯಾಗಿ ಎಲ್ಲ ತಿನ್ಕೊಂಬಂದು ಗಾಡೀಲಿ ಕುತ್ಕೊಂಡು ಫೋನ್ ಮಾಡಿದ್ರೆ ಪಾರ್ಟಿಗೆ ಏನಪ್ಪ ಅಂದ ಅಂದರೆ, ಇವತ್ತು ಲೋಡ್ ಆಗಲ್ಲಣ್ಣ, ನೋಡೋಣ, ಇನ್ನು ಮಾಲ್ ಬಂದಿಲ್ಲ, ಸೀಸನ್ ಮುಗಿಯಕ್ಕೆ ಬಂದೈತೆ ಅಂತವನೆ. ಬೆಂಗಳೂರಿಗೆ ಲೋಡೇ ಆಗಲ್ಲ ಅಂತವ್ರು ಗುರು. ಮೊನ್ನೆ ಬಂದಿದ್ದು ನಾವು. ಆ್ಯಕ್ಚುಲಿ ನಿನ್ನೆ ವ್ಲಾಗ್ ಏನು ಶೂಟ್ ಮಾಡೇ ಇಲ್ಲ, ಸುಮ್ಮನೆ ಬೆಳಗ್ಗೆಯಿಂದ ಸಂಜೆವರೆಗೆ ಇಲ್ಲೇ ಆಲ್ಟಾಗಿದ್ವಿ. ಇವತ್ತು ಮೂರನೇ ದಿನ ಇಲ್ಲಿಗೆ ಬಂದು ನಾವು, ಅಲ್ಲಿಗೆ ಬಂದು ನಾಲ್ಕನೇ ದಿನ. ಏನಣ್ಣ ಏನು ಫೀಲ್ ಆಗ್ತೈತೆ?
ಲೋಡಿಂಗ್ ಬೇಗ ಬಿಟ್ರು ಹೋಗ್ಬಿಡು.
ಇವ್ರ ಮೇಲೆ ನಂಬಿಕೆನೇ ಹೊಲ್ಟೋಗ್ಬಿಟ್ಟೈತೆ ನನಗೆ. ಲೋಡ್ ಮಾಡಿಸ್ತಾರ ಅನ್ನೋ ನಂಬಿಕೆನೇ ಹೊಲ್ಟೋಗ್ಬಿಟ್ಟೈತೆ. ಇಲ್ಲಿಗೆ ಬಂದು ಪಾರ್ಟಿ ನಂಬರ್ ಕೊಟ್ಟಿದ್ದ, ಇಲ್ಲೇ ಗೋಡನಲ್ಲೇ ಒಬ್ರು ಪಾರ್ಟಿ ಅವರೇ, ಅವ್ರಿಗೆ ಫೋನ್ ಮಾಡಿ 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 ನಮಗೆ ಬೇಜಾರಾಗೋಯ್ತು. ಅವನಂತೂ ಫೋನೇ ಎತ್ತಲ್ಲ ಅಂತ ಪುಣ್ಯಾತ್ಮ. ಫೋನ್ ಎತ್ತೇನ ನಾವು ಮಾತಾಡಿದ್ರೆ ಅಲ್ವಾ ಲೋಡ್ ಆಗುತ್ತೋ ಇಲ್ಲ ಅಂತ. ಇವಾಗ ಟ್ರಾನ್ಸ್ಪೋರ್ಟನ್ನು ಫೋನ್ ಮಾಡಿ ಫುಲ್ ಗಲಾಟೆ ಮಾಡಿದಾಯ್ತು. ಆಗುತ್ತೆ ಅನ್ನಂಗಿದ್ರೆ ಆಗುತ್ತೆ ಅನ್ನಪ್ಪ, ಇಲ್ಲಾಂದ್ರೆ ಇಲ್ಲ ಅನ್ನೋ, ನಿಂದಲ್ಲ ಅಂದ್ರೆ ಇನ್ನೊಂದು ಟ್ರಾನ್ಸ್ಪೋರ್ಟ್ ನಮಗೆ ಬೇರೆ ಲೋಡ್ಗಳು ಮಾಡ್ಕೊಂಡು ಹೋಗ್ತೀವಿ, ನಮ್ಗೆ ಹಗ್ಲೆಲ್ಲ ಟಾರ್ಚರ್ ಕೊಡ್ಬೇಡ ಇಲ್ಲಿ ನಿಲ್ಸ್ಕೊಂಡು ಅಂತ ಬೈದಿದ್ದಕ್ಕೆ, ಇಲ್ಲ ಆಗುತ್ತೆ ತಡಿ ಕಾನ್ಫರೆನ್ಸ್ಗೆ ಹಾಕೊಂತೀನಿ ಅಂತ ಪಾರ್ಟಿಂಗ್ ಕಾನ್ಫರೆನ್ಸ್ಗೆ ಹಾಕೊಂಡ. ಪಾರ್ಟಿ ಏನು ಹೇಳ್ತಾನೆ ಇವಾಗ, ಇಲ್ಲ ಮಾಲ್ ಕಮ್ಮಿ ಐತೆ ನೋಡೋಣ, ಆದರೆ ಆಗುತ್ತೆ ಸಂಜೆ ಅಷ್ಟೊತ್ತಿಗೆ ಮಾಡ್ತೀನಿ, ಇಲ್ಲ ನೋಡೋಣ ಅಂತ ನಾಳಿಕೆ ಅಂತ ನಿನ್ನ. ಹಂಗಾಗಿ ಬೇಡ, ಇಲ್ಲಿ ಕಾಯೋದು ವೇಸ್ಟು. ಹಂಗಾಗಿ ಬೇರೆ ಟ್ರಾನ್ಸ್ಪೋರ್ಟಿಂದ ವಿಜಯವಾಡಗೆ ಲೋಡ್ ಬಂದೈತೆ, ವಿಜಯವಾಡಗೆ ಹೊಲ್ಟೋಗೋಣ ಅಂತ. ಏನು ಬಾಡಿಗೆ ವರ್ಕೌಟ್ ಆಗಲ್ಲ, ಸುಮ್ಮನೆ ಇಷ್ಟು ದೂರ ಬಂದಿದ್ದು ನಾವು, ಇದರಲ್ಲಿ ಏನು ಉಳಿಯೋದು ಇಲ್ಲ. ನಾವು ಒಂದು ಹತ್ತಕ್ಕೆ ಬೆಂಗಳೂರು ಇಟ್ಟಿದ್ದು ಗಾಡಿ ಇಲ್ಲಿ ಲೋಡ್ಗೆ. ಇವಾಗ ಒಂದು ಲಕ್ಷದ ಎರಡು ಸಾವಿರ ಮೂರು ಸಾವಿರ ಬರೀತೀನಿ ಬಾ ನಾವು ವಿಜಯವಾಡಗೆ. ಇಲ್ಲಿಂದ ಕರೆಕ್ಟು ಎರಡು ಸಾವಿರ ಕಿಲೋಮೀಟ್ರ್ ಆಗುತ್ತೆ.
ಬಂದಿದ್ದು ವೇಸ್ಟೇ ನಾವು ಇಲ್ಲಿಗೆ. ಹೆಂಗುರು? ಹಾಂ,
ಭಾಳ ವೇಸ್ಟ್ ಆಯ್ತು ಮೇಲಕ್ಕೆ ಬಂದಿತ್ತು. ಕೆಳಗಿದ್ದಿದ್ರೆ ಹೆಂಗೋ
ನಾವು ಟೊಮೆಟೊ ತುಂಬ್ಕೊಂಡ್ ಬಂದಾದ್ಮೇಲೆ ಇನ್ನೊಂದು ಗಾಡಿ ಲೋಡಾಗ ಅದು ವಾಪಸ್ ಹೋಗಿ ರೇಟ್ ಖಾಲಿ ಆಯ್ತು ಅವೆಲ್ಲ ಅಪ್ ಅಂಡ್ ಡೌನು. ನಾವು ಮೇಲ್ಕೋಟೆ ಹತ್ರನೇ ಎರಡು ದಿನ ಆಲ್ಟಾಗಿ ನಾವು ಮತ್ತೆ ಅಪ್ ಅಂಡ್ ಡೌನ್ ತುಂಬ್ಕೊಂಬಂದಿದ್ರೆ ಬಂದು ಖಾಲಿ ಮಾಡಿ ಇಷ್ಟೊತ್ತಿಗೆ ಕರೆಕ್ಟಾಗಿ ಹೋಗಿ ಮತ್ತೆ ರಿಟರ್ನ್ ಅಲ್ಲೇ ಇರ್ತಿದ್ವಿ. ಏನು ಮಾಡ್ತೀರಾ, ನಮ್ಮ ಟೈಮು ಸರಿ ಇಲ್ಲ ಅಷ್ಟೇ. ಏನಾದ್ರು ಏನಂತೀಯ?
ನಮ್ಮ ಟೈಮೇ ಸರಿ ಮ್ಯಾಕ್ ಬಂದು
ಯಾವ ಟ್ರಿಪ್ಪು ಈ ಟ್ರಿಪ್ಪು ಫಸ್ಟು ಮನೆಗೆ ಹೋಗಿ ಒಂದು ಎರಡು ದಿನ ರೆಸ್ಟ್ ಮಾಡ್ಬೇಕು, ಅಲ್ಲಿವರೆಗೂ ನನಗೆ ಸಮಾಧಾನ ಇಲ್ಲ. ಬನ್ನಿ ಇವಾಗ ಫಸ್ಟ್ ಇಲ್ಲಿಂದ ಬಿಡೋಣ. ವಿಜಯವಾಡ ಲೋಡ್ ಕನ್ಫರ್ಮ್ ಆಗೈತೆ. ಅವ್ನು ಬಾ ಟ್ರಾನ್ಸ್ಪೋರ್ಟ್ ಹತ್ರ ಟಪಲ್ ಬರ್ಕೊಡ್ತೀನಿ, ಲೋಡ್ ಕಳಿಸ್ತೀನಿ ಅಂದವನೆ. ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ಟ್ರಾನ್ಸ್ಪೋರ್ಟು. ಹೋಗೋಣ. ಹೋಗ್ತಾ ರೋಡಲ್ಲೇ ಅಂತೆ ಲೋಡಿಂಗು, ಇನ್ನೂ ಒಳ್ಳೇದೇನೆ. ಸುಮ್ಮನೆ ನಾರ್ಕಂಡಾಗ ಮೇಲೆ ಕತ್ತಿದ್ದು ನಾವು. ಇವಾಗ ನಲವತ್ತು ಕಿಲೋಮೀಟ್ರ್ ಮತ್ತೆ ವಾಪಸ್ ಬರ್ತಾ ಇದೀವಿ. ಸುಮ್ಮನೆ ಇಲ್ಲೇ ಓಡಾಡೋದಾಗೈತೆ. ಮತ್ತು ನಮ್ದು ಇನ್ನೊಂದು ಹಾಸನ ಗಾಡಿ ಇತ್ತಲ್ಲ, ಅದು ಬಂದು ಅದು ಎಲ್ಲಿಗಪ್ಪ ಅಂದರೆ ಚೆನ್ನೈಗೆ ಲೋಡ್ ಸೆಟ್ ಆಗೈತೆ.
ಚೆನ್ನಾಗಿ
ಚೆನ್ನೈಗೆ ಅವ್ರು ಹೋಗ್ತಾರೆ, ನಾವು ವಿಜಯವಾಡ ಹೋಗ್ತೀವಿ. ಎರಡು ಒಂದೇ ರೂಟು. ಆದರೆ ಇವತ್ತು ಎರಡು ಲೋಡಾದ್ರೆ ಜೊತೆಗೆ ಹೋಗೋಣಂತೆ. ಮೂರು ದಿನ ನೆಮ್ಮದಿಯಾಗಿ ಜೊತೆಗಿರ್ತೀವಿ. ಒಳ್ಳೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೋದು. ನೋಡೋಣ ಬನ್ನಿ ಹೆಂಗಾಗುತ್ತೋ ಹಂಗೆ ಮಾಡೋಣ. ಫಸ್ಟ್ ಇಲ್ಲಿಂದ ಇವಾಗ ಬಿಡೋಣ. ಇಲ್ಲೇನು ಕಾಣ್ತಾ ಇತ್ತೋ ನೋಡಿ, ಇದೆ ಆಪಲ್ ಗಾರ್ಡನ್. ಆಪಲ್ ಗಾರ್ಡನ್ ಆಪಲ್ಗಳು ಕೂಡ ಕಾಣಿಸ್ತಾ ಇದಾವೆ ನೋಡಿ ನಿಮಗೆ ಕ್ಲೀನಾಗಿ ಅದರಲ್ಲಿ. ಬಟ್ ಅಲ್ಲಿ ಹೋಗಿ ಜಾಗನೇ ಇಲ್ಲ, ಹುಡುಕ್ತಾ ಇದೀವಿ ಅವಾಗಿಂದ ನಾನು, ಸಿಗ್ತಾನೆ ಇಲ್ಲ. ಹತ್ರಕ್ಕೆ ಹೋಗಿ ತೋರ್ಸೋಣ ಅಂದ್ರೆ ಇಲ್ಲಿ ಪ್ಲಾಂಟಿಗೆ ಜಾಗ ಐತೆ, ಇಲ್ಲಿ ಕಿತ್ತಾಕಿದ್ದಾರೆ ಅವಾಗಲೇ. ಇಲ್ಲಿ ಇಲ್ಲ ಆಪಲ್ಲು. ಏನು ಅದೃಷ್ಟನೇ ಇಲ್ಲ ಗುರು ನಮ್ಗೆ ಹತ್ರಕ್ಕೆ ಹೋಗೋದು ಆಪಲ್ ಹತ್ರಕ್ಕೆ ಅಲ್ವಾ, ಹಂಗಾಗ್ಬಿಟ್ಟೈತೆ. ಹುಡುಕಿ ಹುಡುಕಿ ಸಾಕಾಗೋಯ್ತು ಗುರು. ಗಾಡಿ ಆಪಲ್ ಇರೋತ್ತಾಗ ಜಾಗ ಇಲ್ಲ, ಜಾಗ ಇರೋತ್ತಾಗ ಆಪಲ್ ಇಲ್ಲ. ಇದೆಲ್ಲ ಆಪಲ್ ಗಾರ್ಡನ್ನೇ ನೋಡಿ. ಇಲ್ಲಿ ಆ್ಯಕ್ಚುಲಿ ಆಪಲ್ ಐತೆ, ಇನ್ನೂ ಕಿತ್ತಿಲ್ಲ ಇದರಲ್ಲಿ. ಬಟ್ ಮೇಲಕ್ಕೆ ಹತ್ತಕ್ಕೆ ಜಾಗ ಇಲ್ಲ, ಅದೇ ಸಮಸ್ಯೆ ನೋಡಿ. ಇದೆಲ್ಲ ಆಪಲ್ ಯಾವ ಥರ ಇದೆ ನೋಡಿ. ಫುಲ್ಲು ಮರದ ತುಂಬ ಅವೇ ಆಪಲ್ಗಳೇ ಇದ್ದಾವೆ, ಸೂಪರ್ ಆಗಿದ್ದಾವೆ. ಬಟ್ ಮೇಲಕ್ಕೆ ಹತ್ತಕ್ಕೆ ಜಾಗ ಇಲ್ಲ ನೋಡಿ ಎಲ್ಲೂ. ಇದೇ ಸಮಸ್ಯೆ ಆಗಿರೋದು. ಮುಂದೆ ಎಲ್ಲ ನಾವು ಹೋಗಿ ನೋಡೋಣ. ಇದೇ ಥರ ಆಪಲ್ ಗಿಡಗಳು ಸಿಕ್ಕರೆ ನಿಮ್ಗೆ ಹತ್ರಕ್ಕೆ ಹೋಗಿ ತೋರಿಸ್ತೀವಿ ಯಾವ್ಯಾವ ಥರ ಇರ್ತವೆ ಅಂತ. ಅಲ್ಲಿಂದ ಹಂಗೆ ಮುಂದೆ ಬರ್ತಾ ಇದೀವಿ, ಲೋಡಿಂಗ್ ಪಾಯಿಂಟ್ಗೆ ಹೋಗ್ತಾ ಇದೀವಿ. ಮುಂದೆ ಇನ್ನೊಂದು ಎರಡು ಕಿಲೋಮೀಟ್ರಲ್ಲಿ ಟ್ರಾನ್ಸ್ಪೋರ್ಟ್ ಐತೆ ಇಲ್ಲಿ. ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡ್ಬಿಟ್ಟು ಅವ್ರ ಹತ್ರ ಲೆಟ್ರೆಲ್ಲ ಬರ್ಸ್ಕೊಂಡ್ಬಿಟ್ಟು ಒಂದೇ ಸಾರಿ ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ. ಇದೇ ರೋಡೆಲ್ಲ ಮುಂದೆ ಅಂತ ಇನ್ನು ಲೋಡಿಂಗ್ ಪಾಯಿಂಟು. ರಿಟರ್ನ್ ಹಿಂಗೆ ಹೋಗೋದು, ವಾಪಸ್ ಏನು ಬರೋ ಅವಶ್ಯಕತೆ ಇಲ್ಲ ನಮಗೆ. ಬನ್ನಿ ಹೋಗೋಣ. ಒಳ್ಳೆ ಕ್ಲೈಮೇಟು, ಒಳ್ಳೆ ವ್ಯೂ ನೋಡ್ಕೊಂತ ಡ್ರೈವ್ ಮಾಡ್ಕೊತ ಏನು ಇನ್ನೊಂದು ಎರಡು ಕಿಲೋಮೀಟ್ರ್ ಹೋಗಿ ಆಫೀಸ್ ಹತ್ರ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗೋಣಂತೆ. ನಿನ್ನೆ ಎಲ್ಲ ಫ್ರೀ ಇದ್ವಿ, ಹಗ್ಗ ತಾಡ್ಪಲ್ ಆಗ್ದಂಗೆ ದುರಂಕಾರ ತೋರಿಸಿದ್ವಿ ಬಿಡು, ಲೋಡಾದ್ಮೇಲೆ ಹಾಕೋಣ ಅಂತ. ಇವತ್ತು ಫುಲ್ಲು ಮಳೆ, ಇವತ್ತು ಬೆಳಿಗ್ಗೆಯಿಂದ ಮಳೆನೇ ಬಿಟ್ಟಿಲ್ಲ. ಇವಾಗ ಟ್ರಾನ್ಸ್ಪೋರ್ಟನು ತಾಡ್ಪಲ್ ಹಾಕ್ಕೊಂಡೇ ಹೋಗ್ಬೇಕು ಅಂತಾನೆ ಹೆಂಗೆ ಮಾಡೋದು?
ಹಾಕ್ಲೇಬೇಕು, ಹಾಕ್ಲಿಲ್ಲ ಲೋಡ್ ಮಾಡಲ್ವಲ್ಲ.
ನೆಂದ್ಕೊಂಡು ಹಾಕ್ಬಿಡೋಣ ನಡಿ, ಇನ್ನೇನು ಹೆಂಗಿದ್ರು ಈ ಮಳೆ ಇನ್ನೇನು ಯಾವ ಲೆಕ್ಕ, ನಿಧಾನಕ್ಕೆ ಬರ್ತೈತೆ. ಅವಕ್ಕನೇ ಪಾಪ ಮಳೆಗೆ ನಡ್ಕೊಂಬರ್ತೈತೆ, ನಮ್ಮದೇ ಲೆಕ್ಕ. ನಡಿ ಹೋಗೋಣ.
ಹ್ಮ್ ಬಾ.
ಇರೋ ಬರೋ ಬಟ್ಟೆ ಎಲ್ಲ ನೆನ್ಸ್ಕೊಂಡು ಹಗ್ಗ ತಾಡ್ಪಲೆಲ್ಲ ಹಾಕಿ ಫೈನಲ್ ಆಗಿ ಗಾಡಿ ಕ್ಲಿಯರ್ ಮಾಡಿದ್ದಾಯ್ತು. ಒಳ್ಳೆ ವ್ಯೂ ಐತೆ, ಒಳ್ಳೆ ಫಾಗು, ಒಳ್ಳೆ ಮಳೆ ಬಂದು ಇಷ್ಟೊತ್ತು ನೋಡಿ. ಹಗ್ಗ ತಾಡ್ಪಲ್ ಫುಲ್ ಕಂಪ್ಲೀಟ್ ಮಾಡಿದ್ದೀವಿ. ಯಾವ ಥರ ಹಾಕಿದೀವಿ ಅಂತ ತೋರಿಸ್ತೀನಿ ನೋಡಿ.
ಫುಲ್ಲು ಗೂಡು ಹಾಕಿದ್ದೀವಿ. ಇವಾಗ ಸಮಸ್ಯೆ ಏನಪ್ಪ ಅಂದರೆ ತೊಟ್ಟಿ ಫುಲ್ ನೆಂದೋಗೈತೆ, ಅದೆಲ್ಲ ಹಾರ್ಕೊಬೇಕು. ಹಾರ್ಕೊಳೋರ್ಗು ಲೋಡ್ ಮಾಡಲ್ವಂತೆ, ಲೋಡಿಗೆ ಬನ್ನಿ ಅಂದಿದ್ದಾರೆ. ಲೋಡ್ಗೆ ಹೋಗೋಣ, ನೋಡೋಣ ಮುಂದೆ ಏನಾಗುತ್ತೆ ಅಂತ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ತಾಡ್ಪಾಲೆಲ್ಲ ಹಾಕೊಂಡು ಹೋಗ್ತಾ ಇದೀವಿ ಇವಾಗ. ಇಲ್ಲಿ ನೋಡಿ, ಇಲ್ಲಿ ಒಂದು ಆಪಲ್ದು ಕಂಪ್ನಿ ಐತೆ, ಇಲ್ಲಿ ಲೋಡ್ ಮಾಡ್ತಾವ್ರೆ. ಮಾರ್ಕೆಟ್ ಅಂಗಡಿ ಅಂದ್ಕೊಳ್ಳಿ ಇವೆಲ್ಲ ಅಷ್ಟೇ. ಇಲ್ಲಿ ಲೋಡ್ ಮಾಡ್ತಾವ್ರೆ. ಇಲ್ಲೆಲ್ಲ ಫೋರ್ಟೀನ್ ವೀಲ್ಗಳೆಲ್ಲ ನಿಲ್ಸವ್ರಲ್ಲಪ್ಪ, ಇಷ್ಟು ಗಾಡಿ ಲೋಡ್ ಆಗ್ತಾವ ಏನು ಕತೆನ. ಬನ್ನಿ, ನಾವು ಇವಾಗ ನಮ್ಮ ಪಾಡಿಗೆ ನಾವು ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಐತೆ ಲೋಡಿಂಗ್ ಪಾಯಿಂಟು. ಇವಾಗ ನಾವು ಅಲ್ಲಿಗೆ ಹೋಗಬೇಕು. ಇವಾಗ ಇಲ್ಲಿಂದ ಹಿಂಗೆ ಯೂಟರ್ನ್ ನೋಡ್ಕೊಂಡು ಹೋಗ್ಬೇಕು. ಸ್ಟ್ರೈಟ್ ಹೋದರೆ ರೂಡಿಗೆ ಹೋಗ್ತೀವಿ, ರೂಡುಗೆ ಹೋಗಂಗಿಲ್ಲ ನಾವು. ಹಿಂಗೆ ಯೂಟರ್ನ್ ನೋಡ್ಕೊಂಡು ಹೋಗಿ ಲೋಡ್ ಮಾಡಬೇಕು. ನಾನು ಸಂದೀಪ ಅಂಕಲ್ ಬಂದಾಗ ರೂಡು ಖಾಲಿ ಮಾಡ್ಕೊಂಡು ಇದೇ ರೋಡಲ್ಲೇ ಹೋಗಿದ್ದು. ಸಿಕ್ಕಾಪಟ್ಟೆ ಡೇಂಜರ್ ರೋಡ್ ಇದು. ಲೋಡ್ ಮಾಡ್ಕೊಂಡು ಹಿಂಗೆ ಹೋಗ್ಬೇಕು ಇವಾಗ. ಇವಾಗ ನಾವು ಹೋಗೋ ರೋಡ್ ಅಂತೂ ಸಖತ್ ಖತರ್ನಾಕ್ ರೋಡು. ಶಿಮ್ಲಾ ಮೇಲೆ ಗಾಡಿಗಳು ಬಿಡಲ್ಲ, ಹಂಗಾಗಿ ಪ್ರತಿಯೊಂದು ಲೋಡ್ ಗಾಡಿಗಳು ಇದೇ ರೋಡಲ್ಲ ಅಂತ ಅಡ್ಡಾಡೋದು. ಹಂಗಾಗಿ ಇನ್ನೂ ಸ್ವಲ್ಪ ಡೇಂಜರ್, ಜಾಸ್ತಿ ಗಾಡಿಗಳು ಇರ್ತವೆ. ಲಾಸ್ಟ್ ನಾವು ಲಾಸ್ಟ್ ಟೈಮ್ ಅನ್ ಸೀಸನಲ್ಲಿ ಬಂದಾಗ ಇಲ್ಲಿ ತುಂಬ ಗಾಡಿಗಳಿದ್ವು. ಇನ್ನು ಇವಾಗ ಸೀಸನಲ್ಲಂತೂ ಇನ್ನೂ ಸಖತ್ ಆಗ್ಬಿಡ್ತವೆ. ಹುಷಾರಾಗಿ ಹೋಗ್ಬೇಕು. ಹೆಚ್ಚು ಕಡಿಮೆ ಇಲ್ಲಿ ಬಿಟ್ಟರೆ ಒಂದು ನೂರು ಕಿಲೋಮೀಟ್ರ್ ಹೋಗಿ ಬೆಳಕರಿಯುತ್ತೆ ನನಗೆ ಗೊತ್ತು ಆರಾಮಾಗಿ. ಸಂಜೆ ಎಷ್ಟೊತ್ತಿದ್ರು ಬಿಡ್ತೀವಿ, ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಚಂಡೀಗಢ ರೀಚ್ ಆದರೂ ಸಾಕು ನಮಗೆ. ಆಮೇಲೆ ಆರಾಮಾಗಿ ಟೈಮ್ ಪಿಕಪ್ ಮಾಡ್ಕೊಂಡು ಹೋಗ್ಬೋದು. ಜಸ್ಟ್ ಇಲ್ಲಿಂದ ಇನ್ನೊಂದು ಎರಡು ಕಿಲೋಮೀಟ್ರ್ ಐತೆ ಮಾರ್ಕೆಟ್, ಅಲ್ಲಿ ಕಾಣೋದೇ ಮಾರ್ಕೆಟು. ಅಲ್ಲಿಗೆ ಹೋಗೋಣ. ಲೆಫ್ಟ್ ಸೈಡಲ್ಲಿ ಗಾಡಿಗಳೆಲ್ಲ ನಿಂತೀವಲ್ಲ, ಅದೇ ಮಾರ್ಕೆಟು. ಅಲ್ಲಿಗೆ ಹೋಗ್ಬಿಟ್ಟು ಲೋಡ್ ಮಾಡ್ಸೋಣ ಬನ್ನಿ. ಲೋಡ್ ಬಂದು ವಿಜಯವಾಡಗೆ, ಆಂಧ್ರ ಪ್ರದೇಶ್ನ ವಿಜಯವಾಡಗೆ. ಅಲ್ಲಿ ಖಾಲಿ ಮಾಡಿಬಿಟ್ಟು ಅಲ್ಲಿಂದ ಏನಾದ್ರು ತುಂಬ್ಕೊಂಡು ಊರ ಕಡೆಗೆ ಬರಬೇಕು. ಫೈನಲ್ ಆಗಿ ಮಾರ್ಕೆಟ್ ಒಳಗೆ ಬಂದಿದ್ದಾಯ್ತು. ಇದೇ ಮಾರ್ಕೆಟ್ ನೋಡಿ, ಯಾವ್ಯಾವ ಅಂಗಡಿ ಲೋಡ್ ಮಾಡ್ತಾರೋ ಗೊತ್ತಿಲ್ಲ, ಒಟ್ಟು ಲೋಡ್ ಅಂತೂ ಆಗುತ್ತೆ ಗಾಡಿ. ಲೋಡೆಲ್ಲ ಮಾಡ್ಕೊಂಡು ಬನ್ನಿ. ಫಸ್ಟು ಫಸ್ಟು ಲೋಡ್ ಮಾಡ್ಸೋದು ಚಿಂತೆ, ಆಮೇಲೆ ಉಳ್ದಿದ್ದೆಲ್ಲ ಮೊದಲೇ ತೊಟ್ಟೆ ಎಲ್ಲ ಬರೇ ನೆಂದೋಗ್ಬಿಟ್ಟೈತೆ, ಅದನ್ನ ಸ್ವಲ್ಪ ಒರೆಸ್ಕೊಬೇಕು ಕ್ಲೀನಾಗಿ. ಲೋಡ್ಗೇನೋ ಬಂದಿದ್ದೀವಿ, ಬಟ್ ಸಮಸ್ಯೆ ಏನಪ್ಪ ಅಂದರೆ ಕೆಳಗಡೆ ತಾಡ್ಪಾಲ್ ಹಾಕಬೇಕು. ಕೆಳಗಡೆ ಪ್ಲಾ ಪ್ಲಾಟ್ಫಾರ್ಮ್ ಫುಲ್ ನೆಂದೋಗೈತೆ, ಈ ತಾಡ್ಪಾಲು ನೆಂದೋಗೈತೆ, ಮೇಲಿರೋ ಬಟ್ಟೆ ತಾಡ್ಪಾಲು ನೆಂದೋಗೈತೆ, ಎಲ್ಲ ನೆಂದೋಗಿದ್ದಾವೆ. ಹಾಗಾಗಿ ಇದನ್ನೇ ಹಾಕ್ಬಿಟ್ಟು ಹಾರಕ್ಕೆ ಬಿಟ್ಟಿದ್ದೀವಿ. ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಲೋಡ್ ಮಾಡ್ತೀನಿ ಅಂತ ಹೇಳೋರೆ. ಮೇಲೇನು ಸಮಸ್ಯೆ ಇಲ್ಲ, ಕೆಳಗಡೆದೇ ಸಮಸ್ಯೆ ಆಗ್ಬಿಟ್ಟೈತೆ ನೋಡಿ. ಇದನ್ನ ನೆಂದಿರೋದು ಹಂಗೆ ಐತೆ, ಹಾರಿಲ್ಲ ಇನ್ನು. ಅದ್ರ ಮೇಲೆ ತಾಡ್ಪಾಲ್ ಹಾಕಿದ್ದೀವಿ. ಫೈನಲ್ ಆಗಿ ನಾಲ್ಕು ದಿನ ಆದಮೇಲೆ ಗಾಡಿನ ಸದ್ಯಕ್ಕೆ ಆಪಲ್ ಲೋಡ್ ಮಾಡ್ತಾ ಇದ್ದಾರೆ ನೋಡ್ಬೋದು. ಬಂದಿಲ್ಲಿಗೆ ನಾಲ್ಕು ದಿನ ಆಯ್ತು ನಾವು ಹೆಚ್ಚು ಕಡಿಮೆ ಆಪಲ್ ಲೋಡ್ ಮಾಡಬೇಕು ಅಂತ, ಇವತ್ತು ಲೋಡ್ ಆಗ್ತಾ ಐತೆ ನೋಡಿ ಯಾವ ಥರ ಮಾಡ್ತಾ ಇದ್ದಾರೆ ಅಂತ. ಇದು ಬಾಕ್ಸ್ ಬಂದು ಒಂದು ಬಾಕ್ಸು ಇಪ್ಪತ್ತರಿಂದ ಇಪ್ಪತ್ತೈದು ಕೆ ಜಿ ಬರುತ್ತೆ. ವೆಯ್ಟ್ ಮಾಡಲ್ಲ ಇಲ್ಲಿ ಬಾಕ್ಸು, ಬಾಕ್ಸ್ ಲೆಕ್ಕ ಮಾರೋದು ಖರೀದಿ ಮಾಡೋದೆಲ್ಲ. ಅದು ಇಪ್ಪತ್ತು ಕೆ ಜಿ ಇರ್ಬೋದು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಎಷ್ಟೇ ಇದ್ರೂ ಅದಕ್ಕೆ ಒಂದೇ ರೇಟು. ಒಂದು ಬಾಕ್ಸ್ ತೂಕ ಜಾಸ್ತಿ ಬರ್ಬೋದು, ಒಂದು ಬಾಕ್ಸ್ ತೂಕ ಕಮ್ಮಿ ಬರ್ಬೋದು, ಬಟ್ ರೇಟ್ ಮಾತ್ರ ಒಂದೇ ರೇಟ್ ಇರುತ್ತೆ. ನೋಡಿ ಇಲ್ಲಿ ಎಷ್ಟು ಗಾಡಿ ಲೋಡ್ ಆಗ್ತಾ ಇದಾವೆ ಅಂತ. ಇವೆಲ್ಲ ಆಪಲ್ ಗಾಡಿಗಳು, ಎಲ್ಲ ಆಪಲ್ ಲೋಡ್ ಆಗ್ತಾ ಇರೋ ಗಾಡಿಗಳೇ. ಹೆಚ್ಚು ಕಡಿಮೆ ಇಲ್ಲೇ ಒಂದು ನಲವತ್ತೈವತ್ತು ಗಾಡಿ ಲೋಡ್ ಆಗ್ತಾ ಇದಾವೆ ಇವತ್ತು ಒಂದೇ ದಿನಕ್ಕೆ. ಈ ಮಾರ್ಕೆಟಲ್ಲಿ ಎರಡು ಗಂಟೆ ಮೇಲೆ ಲೋಡಿಂಗ್ ಸ್ಟಾರ್ಟ್ ಆಗೋದು ಎಲ್ಲ ಗಾಡಿಗಳು ಕೂಡ. ಎರಡು ಗಂಟೆ ಒಳಗೆ ಲೋಡಿಂಗ್ ದೊಡ್ಡ ಗಾಡಿಗಳು ಒಳಗೆ ಕೂಡ ಬಿಡಲ್ಲ. ನೀವು ನೋಡಿ ಎಲ್ಲಿವರೆಗೂ ನೋಡ್ತಿರೋ ಅಲ್ಲಿವರೆಗೂ ಬರೀ apple box, apple box, apple ಬಾಕ್ಸ್ಗಳೇ ಕಾಣ್ತವೆ. ಫೈನಲ್ ಆಗಿ ನಮ್ಮ ಗಾಡಿ ಲೋಡಿಂಗ್ ಎಲ್ಲ ಫುಲ್ ಕಂಪ್ಲೀಟ್ ಆಯಿತು ನೋಡ್ಬೋದು. ಸ್ವಲ್ಪ ಹೈಟ್ ಬಂದೈತೆ, ಹಿಂದೆ ಒಂದು ಹದಿನಾಲ್ಕು ಬಾಕ್ಸ್ ಮೇಲೆ ಬಂದೈತೆ, ನೀರೋದೆಲ್ಲ ಗೂಡೊಳಗೆ ಬಂದೈತೆ. ಈಗ ತಾಡ್ಪಾಲ್ ಹಾಕಬೇಕು, ತಾಡ್ಪಾಲ್ ಹಾಕೋಣ. ನೋಡಿ ಎಷ್ಟು ಗಾಡಿಗಳು ಲೋಡ್ ಆಗ್ತಾ ಇದಾವೆ ಅಂತ. ಎಲ್ಲ ಗಾಡಿಗಳು ಲೋಡ್ ಹಾಕಿ ತಾಡ್ಪಾಲ್ ಹಾಕೋರು ಹಾಕ್ತಾವ್ರೆ, ಲೋಡ್ ಮಾಡೋರೆಲ್ಲ ಮಾಡಿಸ್ತಾವ್ರೆ ನೋಡಿ.
ಇನ್ನು ಸುಮಾರು ಗಾಡಿಗಳು ಲೋಡ್ ಆಗ್ತಾ ಇದಾವೆ. ಎಲ್ಲ ಗಾಡಿಗಳು ಲೋಡ್ ಆಗಿರೋ ಹೋಗ ಹೋಗ್ತಾ ಇದಾವೆ ಆಲ್ರೆಡಿ. ನಾವು ಪಟಾಪಟ್ ಅಂತ ತಾಡ್ಪಲ್ ಹಾಕೊಂಡು ಬಿಟ್ಬಿಡೋಣ. ಎಷ್ಟು ಬೇಗ ಬಿಡ್ತೀವೋ ಅಷ್ಟು ಜಾಮ್ ಕಮ್ಮಿ ಆಗುತ್ತೆ ನಮಗೆ. ಎಲ್ಲ ಗಾಡಿಗಳು ಬಿಟ್ಬಿಟ್ರೆ ತುಂಬ ತುಂಬ ಅಂದರೆ ತುಂಬ ರಿಸ್ಕ್ ಆಗ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ಬೇಗ ಹಾಕೊಂಡು ಹೋಗೋಣ. ಗಾಡಿಗೆ ಫುಲ್ ಹಗ್ಗ ತಾಡ್ಪಲ್ಲೆಲ್ಲ ಹೊಡೆದಿದ್ದಾಯ್ತು, ಬಿಲ್ಲೆಲ್ಲ ಇಸ್ಕೊಂಡಿದ್ದಾಯ್ತು. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ನಮ್ಮ ಇಲ್ಲಿ ಜಾಸ್ತಿ ಟೈಮ್ ವೇಸ್ಟ್ ಮಾಡೋಂಗಿಲ್ಲ, ಯಾಕಪ್ಪ ಅಂದರೆ ಬೇರೆ ಗಾಡಿಗಳೆಲ್ಲ ಬಂದ್ಬಿಟ್ರೆ ಗಾಡಿ ಜಾಮ್ ಆಗಿಬಿಟ್ರೆ ಕಷ್ಟ. ಆದಷ್ಟು ಬೇಗ ಬಿಡೋಣ. ಸೋಲನಾಥ್ ಹತ್ರ ಹೋಗಿ ಎಲ್ಲ ನಿಲ್ಸ್ಕೊಳ್ಳೋಣ, ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಗಾಡಿ ಓಡಿಸ್ಬಿಟ್ಟು. ಯಾಕಂದರೆ ಹೆವಿ ಡ್ರಮ್ಮು ಡಿಸ್ಕ್ರೀಟ್ ಆಗ್ತದೆ, ಅದಂತೂ ಗ್ಯಾರಂಟಿ. ಈ ರೋಡ್ ಬೇರೆ ಸಖತ್ dangerous road. Last time already ಈ ರೋಡಲ್ಲಿ ಒಂದ್ಸರಿ ಹೋಗಿದ್ದೆ, ಹಂಗಾಗಿ ಕರೆಕ್ಟಾಗಿ ನೆನಪಾಯ್ತು ನನಗೆ. ಹೆವಿ ಡೇಂಜರ್ ರೋಡು, ಹಂಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಪಾಸ್ ಮಾಡ್ಕೊಂಡು ನಮಗೆ ಒಳ್ಳೇದು. ಹಂಗಂತ ಅರ್ಜೆಂಟ್ ಮಾಡ್ಕೊಂಡು ಹೋಗಲ್ಲ, ನಿಧಾನಕ್ಕೆ ಹೋಗೋದು, ಬಟ್ ಸೇಫಾಗಿ ಹೋಗೋಣ. ನೀರು ಹಿಡ್ಕೊಂತ ಇದೆಯಾ ಕುಡಿಯೋಕ್ಕೆ? ಹಿಡ್ಕ ಹಿಡ್ಕ ಆರಾಮಾಗಿ ಹೋಗೋಣ. ಇವಾಗ ಇಲ್ಲಿ ಬಿಟ್ರೆ ಸೀದಾ ವಿಜಯವಾಡ, ಬಟ್ ನಾನ್ ಸ್ಟಾಪ್ ಏನು ಹೋಗಲ್ಲ, ನಿಲ್ಸ್ಕೊಂಡು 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 ಹೋಗೋದು. ನಮ್ಮ ಫ್ರೆಂಡ್ ಇನ್ನೊಂದು ಗಾಡಿ ದೇವೇಂದ್ರ ಅಣ್ಣನ್ ಬಂದ್ಬಿಟ್ಟು ಹಾಸನ್ ಗಾಡಿ ಇದೆ, ಮೊನ್ನೆ ಸಿಕ್ಕಿತ್ತಲ್ಲ ಆ ಗಾಡಿ ಬಂದು ಚೆನ್ನಾಗಿ ಲೋಡ್ ಆಗೈತೆ. ಅದು ಇವಾಗ ಬರುತ್ತೆ, ಲೋಡ್ ಆಗಿರ್ಬೇಕು ಆಲ್ರೆಡಿ, ಅವ್ರು ಹಗ್ಗ ತಾಡ್ಪಲ್ ಆಗ್ತಿರ್ಬೇಕು, ಅವರು ಬಿಡ್ತಾರೆ. ಬಟ್ ಅವ್ರಿಗೂ ನಮ್ಗೆ ಮೂವತ್ತು ಕಿಲೋಮೀಟರ್ ಡಿಫ್ರೆನ್ಸ್ ಐತೆ. ಅವ್ರು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ನಾವು ಎಲ್ಗೋ ಹೋಗಿರ್ತೀವಿ, ಬಟ್ ಕೆಳಗಿಳಿದ್ಮೇಲೆ ಜೊತೆಗೆ ಹೋಗೋದು ಹೈದ್ರಾಬಾದ್ವರೆಗೂ. ಬಟ್ ಇಲ್ಲ ಆದಷ್ಟು ಬೇಗ ಮೂವ್ ಆಗಕ್ಕೆ ಟ್ರೈ ಮಾಡೋಣ. ಗೇಟಿಂದ ಔಟ್ ಮಾಡಿಸ್ಕೊಂಡ್ಬಿಟ್ಟು ಅವ್ರಿಗೆ ಬಿಲ್ಲೆಲ್ಲ ಕೊಡೋದಿತ್ತು, ಗೇಟ್ ಪಾಸ್ ಎಲ್ಲ ಕೊಟ್ಬಿಟ್ಟು ಇಲ್ಲಿಂದ ಹೊರಡ್ತಾ ಇದೀವಿ. ಬಾಯ್ ಬಾಯ್ ಹಿಮಾಚಲ್ ಪ್ರದೇಶ್. ಲೋಡಿಂಗ್ ಗಿಡಿಂಗ್ ಎಲ್ಲ ಮುಗ್ದಿದ್ದಾಯ್ತು, ಕೆಲಸ ಬೇಗ ಆಗೋಯ್ತು. ಒಂದು ಮೂರು ಅವರ್ಗೆ ಲೋಡ್ ಮಾಡ್ಬಿಟ್ಟು ಬಿಲ್ಲೆಲ್ಲ ಕೊಟ್ಟು ಕಳಿಸ್ತವ್ರು. ನಾಲ್ಕು ಅವರ್ ಕರೆಕ್ಟ್. ಎರಡು ಗಂಟೆಗೆ ಬಂದಿದ್ದು, ಆರು ಗಂಟೆಗೆ ಫುಲ್ಲು ಗೇಟಿಂದ ಹೊರಗೆ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ ನಿಧಾನಕ್ಕೆ. ಬಾಯ್ ಬಾಯ್ ಹಿಮಾಚಲ್ ಪ್ರದೇಶ್ನ. ಯಾವ ಯಾವ ಮಂಡಿ ಗುರು ಇದು? ಇದು ಯಾವುದೇ ಹೆಸರು ಗೊತ್ತಿಲ್ಲ, ಮರ್ತೋಗ್ಬಿಟ್ಟೈತೆ ನಮಗೂ. ಬನ್ನಿ ಹೋಗೋಣ. ಈ ಮಳೆಗಂತೂ ನಮ್ಮ ಡ್ರೈವರ್ಗಳು ಕಷ್ಟನೇ ಬೇಡ ಅನ್ಸ್ಬಿಡ್ತದೆ ಗುರು. ಹಗ್ಲೆಲ್ಲ ಹಗ್ಗ ಹಾಕು, ತಾಡ್ಪಲ್ ಹಾಕು, ತಲೆ ಕೆಟ್ಟೋಗ್ಬಿಡ್ತದೆ. ನಮಗೂ ಅಷ್ಟೇ ತಲೆ ಕೆಟ್ಟೋಗ್ಬಿಡ್ತೀವಿ ಇವತ್ತು. ಏನಂತೀಯ ಗುರು? ಇಷ್ಟೊಂದು ರಿಸ್ಕ್ ಯಾವ ಲೋಡ್ಗೂ ತಗೊಂಡಿದ್ವಾ? ಹಗ್ಗ ಇಷ್ಟು ಹೊಡೆದಿದೀವ ಯಾವ್ದೊಂದು ಬೇರೆ ಲೋಡ್ಗಳಿಗೆ?
ಹಗ್ಗನೇ ಖಾಲಿ ಆಯ್ತು ಹಂಗಾರೆ.
ಹಗ್ಗ ಇರೋವರ ಹಗ್ಗ ಎಲ್ಲ ಪೂರ್ತಿ ಖಾಲಿ ಮಾಡಿದೀವಿ, ಆ ರೇಂಜ್ ಹಗ್ಗ ಹೊಡೆದಿದ್ದೀವಿ. ಆಪಲ್ ಲೋಡ್ ಅನ್ನೋ ಕಾರಣಕ್ಕೋಸ್ಕರ ಸೇಫಾಗಿ ಹೋಗ್ಬೇಕು. ಓಪ ರೋಡ್ ನೋಡಿ ಯಾವ ರೇಂಜ್ಗೆ ಐತೆ, ಇಲ್ಲೇ ಹಿಂಗಿನ್ನ ಎಂಟ್ರೆನ್ಸ್ ಆಗೇನೆ. ಇನ್ನು ಹೋಗ್ತಾ ಹೋಗ್ತಾ ಯಾವ ಥರ ಐತೋ ಗೊತ್ತಿಲ್ಲ. ಓಪ ಮಲ್ಕೊಂಡು ಮಲ್ಕೊಂಡು ಎದ್ದಾಳ್ತತಿ ಇಲ್ಲೇ ಗಾಡಿ. ಓಪ್ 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 ಓಪ ನಿಧಾನ ಗುರು, ನಿಧಾನ ಗುರು, ನಿಧಾನ ಗುರು, ನಿಧಾನ ಗುರು. ಈ ರೋಡ್ನ ಪರಿಸ್ಥಿತಿ ನೋಡ್ರಿ ಯಾವ ತರ ಐತೆ ಅಂತ. ಆ ಕಡೆಯಿಂದ ಗಾಡಿ ಬಂದ್ರೆ ಈ ಕಡೆಯಿಂದ ಹೋಗಲ್ಲ, ಈ ಕಡೆಯಿಂದ ಗಾಡಿ ಬಂದ್ರೆ ಆ ಕಡೆಯಿಂದ ಹೋಗಲ್ಲ. ಕೆಸರು ನೋಡಿ ಎಷ್ಟೈತೆ ಅಂತ, ಅರ್ಧ ಟೈರ್ ಮುಳ್ಕೊಂಡು ಹೋಗ್ತವೆ ಕೆಸರೊಳಗೆ, ಆ ರೇಂಜ್ ಕೆಸರಾಗೈತೆ. ಏನು ಮಾಡೋಕ್ಕಾಗಲ್ಲ. ಅಲ್ಲೇನೋ ಸಮಸ್ಯೆ ಆಗೈತೆ, ಗಾಡಿ ರಿವರ್ಸ್ ಬರ್ತೈತೆ ಯಾಕೋ. ಏನಾಯ್ತೆ ಬ್ರೋ ಅಲ್ಲಿ?
ಗೊತ್ತಿಲ್ಲ.
ಹಿಂದೆನೂ ಅಷ್ಟೇ, ಅಲ್ಲಿವರೆಗೂ ಜಾಮ್ ಆಗೋಯ್ತು. ಈ ಜಾಮ್ಗೋಸ್ಕರನೇ ಎದುರ್ಬೇಕಷ್ಟೇ, ಹಂಗಾಗಿ ಬೇಗ ಹೋಗೋಣ ಅಂದಿದ್ದು. ಇನ್ನು ಸ್ವಲ್ಪ ದೂರ ಕೂಡ ಬಂದಿಲ್ಲ ಪಾಪ ಅಣ್ಣ, ಗಾಡಿಯ ಅಣ್ಣ ಬಂದು ಹೇಳ್ತು ಟೈರ್ ಸೆಂಟ್ರಿಗೆ ಕಲ್ ಸಿಕ್ಕಂಬಿಟ್ಟೈತೆ, ತೆಗ್ದಾಕ್ರಿ ಫಸ್ಟು, ಇಲ್ಲಾಂದ್ರೆ ನಡೆಯಲ್ಲ ಅಂತ. ಟೈರ್ಗೆ ಹೊಡೆದೋಗುತ್ತೆ ಅಂತ. ಎಲ್ಲಿ ಸಿಕ್ಕಂಡೈತೆ ಗುರು? ಎಲ್ಲೈತೆ? ದಪ್ಪ ಆಯ್ತಾ?
ಇಲ್ಲಿ ಎಲ್ಲಿ ಐತಿ ಇಲ್ಲಿ?
ಎಲ್ಲೈತೆ?
ದಪ್ಪ ಆಯ್ತಾ? ಅಯ್ಯೋ ಅಯ್ಯೋ, ಒಂದು ಕೆಲಸ ಮಾಡ್ತೀನಿ ನೋಡಿ, ವೀಲ್ಸ್ ಸ್ಪ್ಯಾನರ್ ತಗೋಗು, ವೀಲ್ಸ್ ಸ್ಪ್ಯಾನರ್ ತಗೋಗು, ವೀಲ್ಸ್ ಸ್ಪ್ಯಾನರ್ ತಗೋಗು. ನೋಡಿ ಇಲ್ಲ ಐತೆ ಕಲ್ಲು ಅದು. ನೋಡಿ ಇಲ್ಲಿ ಬಂದು ಸಿಕ್ಕಂಡೈತೆ ಕಲ್ಲು. ಇಲ್ಲಿ ಲಿವರ್ ಯೂಸ್ ಮಾಡ್ಬಿಟ್ಟು ತೆಗ್ದಿದ್ದಾಯ್ತು, ತೋರಿಸ್ಲಿಲ್ಲ ನಿಮ್ಗೆ ಹೆಂಗೆ ಏನು ಅಂತ. ಸದ್ಯಕ್ಕೆ ಸೈಡ್ಗೆ ಬಿಸಾಕಣ, ಬನ್ನಿ ಹೋಗೋಣ. ಜಿಂಚಾಕ್ ತೆಗ್ದೆ, ಐಡಿಯಾ ಬೇಕಷ್ಟೇ, ಬಿಟ್ಬಿಡ್ತೀನಿ ಬಿಡು. ನಮ್ ದುರಾದೃಷ್ಟ ಏನಪ್ಪಾ ಅಂದ್ರೆ ಲಾಸ್ಟ್ ಟೈಮ್ ಹಿಮಾಚಲಿಂದ ನಾಗ್ಪುರ್ಗೆ ಆಪಲ್ ತುಂಬಿದಾಗೂ ಇದೇ ತರ ಕಲ್ ಸಿಕ್ಕೊಂಡಿತ್ತು, ಅದನ್ನು ಇದೇ ತರ ತೆಗ್ದಿದ್ವಿ. ಈ ವರ್ಷ ಆಪಲ್ ತುಂಬಾವರೆಗೂ ಎಲ್ಲೂ ಕಲ್ ಸಿಕ್ಕೊಂಡಿರಲಿಲ್ಲ, ಈ ವರ್ಷ ಕರೆಕ್ಟಾಗಿ ಆಪಲ್ ತುಂಬಿದಾಗೆ ಸಿಕ್ಕೊಂಡೈತೆ. ದುರಾದೃಷ್ಟ ಅಂತಾರಲ್ಲ ಇದೇನೆ. ಆಕ್ಚುಲಿ ಶಿಮ್ಲಾ ಮೇಲೆ ಹೋಗಿದ್ರೆ ರೋಡ್ ಚೆನ್ನಾಗಿತ್ತು. ಆ ರೋಡಲ್ಲಿ ಇವಾಗ ಗಾಡಿಗಳು ಬಿಡಲ್ಲ. ಯಾಕಪ್ಪ ಅಂದ್ರೆ ಆ ರೋಡು ಫುಲ್ ಜಾಮ್ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಲೋಡ್ ಗಾಡಿಗಳನ್ನ ಬಿಡ್ತಾ ಇಲ್ಲ. ಹಿಮಾಚಲಿಂದ ಆಪಲ್ ಲೋಡ್ ಮಾಡಿದ್ರೆ ಶಿಮ್ಲಾಯಿಂದ ಇಲ್ಲ ನಾರ್ಕಂಡ ಇಲ್ಲ ಇಲ್ಲ ಟೀಗು ಇಂದ ರೋಡು ಇಂದ ಎಲ್ಲಿಂದ ಲೋಡ್ ಮಾಡಿದ್ರು ಇದೇ ರೋಡಲ್ಲೇ ಬರಬೇಕು, ಇದೇ ರೋಡಲ್ಲೇ ಹೋಗ್ಬೇಕು. ಖಾಲಿ ಗಾಡಿಗಳು ಬೇಕಾದ್ರೆ ಶಿಮ್ಲಾ ಮೇಲೆ ಬಿಡ್ತಾರೆ, ಲೋಡ್ ಗಾಡಿಗಳು ಯಾವುದೇ ಕಾರಣಕ್ಕೂ ಶಿಮ್ಲಾ ಮೇಲೆ ಬಿಡಲ್ಲ, ಇದೇ ರೋಡಲ್ಲೇ ಅಡ್ಡಾಡಬೇಕು. ಇದು ಬಂದು ಒಂಥರ ಶಾರ್ಟ್ ಕಟ್ಟು ಹೌದು, ಕಿಲೋಮೀಟರ್ ಕಮ್ಮಿ ಆಗುತ್ತೆ, ಬಟ್ ಹೆವಿ ಡೇಂಜರಸ್ ರೋಡು. ನೋಡಿ ಈ ರೋಡಲ್ಲಿ ಎರಡು ಗಾಡಿ ಪಾಸ್ ಆಗ್ಬೇಕಂದ್ರೆ ಹೆಂಗೆ ಹೋಗ್ತಾರೆ, ಹೆಂಗೆ ಪಾಸ್ ಆಗ್ತವೆ? ಹಾಂ, fourteen wheel, sixteen wheel, twelve wheel, ten wheel, six wheel ಎಲ್ಲ ಗಾಡಿಗಳು ಕೂಡ ಈ ರೋಡಲ್ಲೇ ಆಪಲ್ ಲೋಡ್ ಮಾಡ್ಕೊಂಡು ಹೋಗೋದು. ನೀವು ಮನೇಲಿ ಕುತ್ಕೊಂಡು ನೆಮ್ಮದಿಯಾಗಿ ಆಪಲ್ ತಿನ್ಬೇಕಂದ್ರೆ ಅದ್ರ ಹಿಂದೆ ಎಷ್ಟೋ ಡ್ರೈವರ್ಗಳ ಪರಿಶ್ರಮ ಇದ್ದೇ ಇರುತ್ತೆ. ಈ ರೀತಿ ಘಾಟ್ ಸೆಕ್ಷನ್ನಲ್ಲಿ ನೋಡಿ ಇಪ್ಪತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಇಳಿಸ್ಕೊಂಡು ಇಳಿಸ್ಕೊಂಡು ಇಳಿಸ್ಕೊಂಡ್ಬಂದು ನೋಡಿ ಆಪೋಸಿಟ್ ಗಾಡಿಗಳು ಬಂದರೂ ಪಾಸ್ ಆಗಲ್ಲ. ಈ ಥರ ಇಳಿಸ್ಕೊಂಡ್ ಬರ್ಬೇಕಂದ್ರೆ ಏನು ಸುಮ್ಮನೆ ಮಾತೇ ಅಲ್ಲ. ನೋಡಿ ಒಂದು ಗಾಡಿ ಪಾಸ್ ಆಯಿತು ಅಂದರೆ ಇನ್ನೊಂದು ಗಾಡಿ ಪಾಸ್ ಆಗಲ್ಲ, ಸೈಡ್ಗೆ ಹಾಕೊಂಡ್ಲೇಬೇಕು, ಬೇರೆ ಆಪ್ಷನ್ ಇಲ್ಲ ಇಲ್ಲಿ. ಆ ಥರ ರೋಡ್ ಇದು. ಒಂದೊಂದು ಸಾರಿಗೆ ಎಷ್ಟೆಷ್ಟು ಗಾಡಿ ಬರ್ತಾ ಇದೆ ನೋಡಿ, ನಿಲ್ಸ್ದಂಗೆ ನಿಲ್ಸಿದ್ದೀನಿ, ಇಷ್ಟು ಗಾಡಿ ಪಾಸ್ ಆಗ್ತಾ ಇದ್ದಾವೆ. ಹಂಗೆ ಸ್ವಲ್ಪ ದೂರ ಬಂದ್ಬಿಟ್ಟು ಗಾಡಿ ನಿಲ್ಲಿಸಿ ಟೀ ಕುಡಿಯೋಣ ಅಂತ ಗಾಡಿ ನಿಲ್ಸಿದೀವಿ, ಟೀ ಕುಡಿತಾ ಇದೀವಿ. ಟೀ ಕುಡ್ಕೊಂಡು ಹೋಗೋಣ ಇಲ್ಲಿಂದ. ಇನ್ನು ಎಪ್ಪತ್ತು ಕಿಲೋಮೀಟ್ರ್ ಇದೇ ಥರ ರೋಡ್ ಐತಂತೆ. ಇವಾಗ ಯಾವ ರೋಡಲ್ಲಿ ಬಂದ್ವು ನಾವು ಅದೇ ಥರ. ಆ ಕಡೆಯಿಂದ ಗಾಡಿಗಳಂತೂ ಸಖತ್ತಾಗಿ ಬರ್ತಾ ಇದ್ದಾವೆ, ಹೋಗ್ತಾ ಇದ್ದಾವೆ ನೋಡಿ. ತುಂಬ ಅಂದರೆ ತುಂಬ ಲೇಟ್ ಆಗುತ್ತೆ. ಕರೆಕ್ಟಾಗಿ ಇನ್ನು ಎಪ್ಪತ್ತು ಕಿಲೋಮೀಟ್ರ್ ಹೋಗೋಕ್ಕೆ ಸದ್ಯಕ್ಕೆ ಆರೂವರೆಗೆ ಬಿಡ್ತಾ ಇದ್ದೀವಿ. ರೀಚ್ ಆಗೋ ಅಷ್ಟೊತ್ತಿಗೆ ನನ್ನ ಪ್ರಕಾರ ಬೆಳಗ್ಗೆ ಅಷ್ಟೊತ್ತಿಗೆ ರೀಚ್ ಆದರೆ ಒಳ್ಳೇದು ಅಂತ ನನಗನ್ನಿಸ್ತೈತೆ. ಬೆಳಗ್ಗೆನೂ ಆಗ್ಬೋದು ಅಥವಾ ನಾಳೆ ಬೆಳಗ್ಗೆ ಹತ್ತು ಗಂಟೆನೂ ಆಗ್ಬೋದು, ಇಲ್ಲ ರಾತ್ರಿ ಎರಡು ಮೂರು ಗಂಟೆ ಅಷ್ಟೊತ್ತು ಕೂಡ ಹೋಗ್ಬೋದು, ಹೇಳೋಕ್ಕಾಗಲ್ಲ. ಆ ಕಡೆಯಿಂದ ಅಂತೂ ತುಂಬ ಅಂದರೆ ತುಂಬ ಗಾಡಿಗಳು ಬರ್ತಾ ಇದಾವೆ, ಅದೇ ಸಮಸ್ಯೆ ಆಗ್ತಾ ಇರೋದು. ಬನ್ನಿ ಹೋಗೋಣ, ಇಲ್ಲೇ ಟೀ ಕುಡ್ಕೊಂಡ್ ಬಂದಿದ್ದು. ಹೆಂಗಿತ್ತು ಗುರು ಟೀ? ಸಖತ್ತಾಗಿ ಮಾಡ್ಕೊಟ್ಟಿದ್ನಲ್ಲ. ಬನ್ನಿ ಇಲ್ಲಿಂದ ಹೊರಡೋಣ. ಟೈಮ್ ನೋಡಿ ಏಳು ಗಂಟೆಗೆ ಬಿಡ್ತಾ ಇದ್ದೀವಿ. ಕಿಲೋಮೀಟ್ರ್ ನಿಮಗೆ ಝೀರೋ ಮಾಡಿ ತೋರಿಸ್ತೀನಿ ಎಷ್ಟೊತ್ತಿಗೆ ಇಲ್ಲಿ ಬಿಡ್ತಾ ಇದ್ದೀವಿ, ಎಷ್ಟೊತ್ತಿಗೆ ಹೋಗ್ತೀವಿ ಅಂತ. ಟ್ರಿಪ್ ಬಿ ಟ್ರಿಪ್ಪೇ ಎಲ್ಲ ಇದು ಗುರು, ಸಿಗಂಗೆ ಇಲ್ಲ ಇದು. ಟ್ರಿಪ್ಪೇ ಮನೆಯಿಂದ ಬಿಟ್ಟಿದ್ದಿರಲಿ, ಟ್ರಿಪ್ ಬಿ ಝೀರೋ ಮಾಡಿದ್ದೀನಿ. ನೋಡೋಣ ಸೋಲನ್ಗೆ ಹೋಗೋ ಅಷ್ಟೊತ್ತಿಗೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ, ಎಷ್ಟು ಅವರ್ ಟೈಮ್ ತೊಗೊಳುತ್ತೆ ಅಂತ ನೀವೇ ನೋಡಿ ಅಬ್ಸರ್ವ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಏಳು ಗಂಟೆಗೆ ಇಲ್ಲಿ ಬಿಡ್ತಾ ಇದೀವಿ ಇವಾಗ. ನೋಡಿ ಇದೇ ರೋಡಲ್ಲಿ ಹೋಗ್ಬೇಕು, ಇದೇ ರೋಡಲ್ಲಿ ಎಪ್ಪತ್ತು ಕಿಲೋಮೀಟ್ರ್ ಹೋಗ್ಬೇಕು. ಲೆಫ್ಟ್ ಸೈಡಲ್ಲಿ ಎಷ್ಟಡಿ ಕಾಣ್ತೈತೆ ಗುರು ಗಾಳ? ಎಷ್ಟಡಿ?
ಇನ್ನೂರು ಅಡಿ ಮೇಲೆ.
ಇನ್ನೂರು ಮುನ್ನೂರು ಅಡಿ ಮೇಲೆ ಐತೆ. ರೈಟ್ ಸೈಡಲ್ಲಿ ಹೋದ್ರೆ ಜಾಸ್ತಿ ಈ ಗುಡ್ಡ ಕೊರಿಯುತ್ತೆ. ಇಂಥ ಡೇಂಜರಸ್ ರೋಡಲ್ಲಿ ಹೋಗ್ಬೇಕು ನೈಟ್ ಪೂರ್ತಿ ಇವತ್ತು. ಸಮಸ್ಯೆ ಇಲ್ಲಿ ಏನಪ್ಪ ಹಿಮಾಚಲಲ್ಲಿ ಅಂದ್ರೆ, ಇಂಥ ಚಿಕ್ಕ ರೋಡಲ್ಲಿ ಕೂಡ ಪೊಲೀಸರು ಇರ್ತಾರೆ, ಮುಂದೆ ಅಡ್ಡ ಹಾಕೊಂಡು ಫೈನ್ ಹಾಕ್ತಾವ್ರಂತೆ. ಆಪೋಸಿಟ್ ಬರೋ ಗಾಡಿಯವ್ರು ಹೇಳಿದ್ರು, ವೈಟ್ ಎಲ್ ಇ ಡಿ ಹಾಕೊಂಡು ಹೋಗ್ಬೇಡಿ, ಆಫ್ ಮಾಡ್ಕೊಂಡು ಹೋಗಿ, ಮುಂದೆ ಅಲ್ಲಿ ಪೊಲೀಸರು ಫೈನ್ ಹಾಕ್ತವ್ರೆ ಅಂತ. ಹಂಗಾಗಿ ಮುಂದೆ ಹೋಗ್ತಾ ಹೋಗ್ತಾ ಆಫ್ ಮಾಡ್ಕೊಂಡು ಹೋಗೋಣ. ಇಲ್ಲೇ ಎಲ್ಲ ಟರ್ನಿಂಗಲ್ಲಿ ನಿಂತಿರ್ತಾರೆ. ಲಾಸ್ಟ್ ಟೈಮ್ ನಾವು ಈ ರೋಡ್ಗೆ ಬಂದಾಗೂ ನೈಟ್ ಹನ್ನೆರಡು ಒಂದು ಗಂಟೆ ಟೈಮಲ್ಲಿ ಕೂಡ ಪೊಲೀಸರು ಇದ್ರು. ಅವತ್ತು ಫೈನ್ ಹಾಕ್ಲಿಲ್ಲ, ಹೊರಗಡೆ ಗಾಡಿ ನೋಡ್ಬಿಟ್ಟು ಸುಮ್ಮನೆ ಬಿಟ್ಟು ಕಳ್ಸಿದ್ರು. ಹಿಮಾಚಲ್ ಏನಪ್ಪ ಅಂದ್ರೆ ಹೊರಗಡೆ ಗಾಡಿ ನೋಡಿದ್ರೆ ಸುಮ್ಮನೆ ಬಿಡ್ತಾರೆ, ಅದೇ ಬೇರೆ ಸ್ಟೇಟ್ಗಳಿಗೆ ಹೊರಗಡೆ ಗಾಡಿ ನೋಡಿದ್ರೆ ಹಾಕಂತಾರೆ. ಅದೊಂದು ಡಿಫ್ರೆನ್ಸ್ ಇಲ್ಲಿ ಹಿಮಾಚಲ್ ಪೊಲೀಸರ್ಗೂ ಹೊರಗಡೆ ಪೊಲೀಸರ್ಗು. ಇಲ್ಲಿ ಸಖತ್ ಒಳ್ಳೆ ಪೊಲೀಸರು ಇಲ್ಲಿರೋದು. ಹಿಂದೆ ಒಂದು ನಡಿಬಾರ್ದು ಇನ್ಸಿಡೆಂಟ್ ನಡೀತು, ಇಷ್ಟ ತಿಳ್ಕೊಂಬಂದೆ ಹಿಮಾಚಲ್ ಪೊಲೀಸರು ಒಳ್ಳೆಯರು ಒಳ್ಳೆಯರು ಅಂತ. ಸರಿಯಾಗಿ ಅವರೇ ಇಟ್ಟರು ನಮ್ಗೆ ಊಟ. ಬಂದ್ಬಿಟ್ಟು ಏರಾರನ್ ಚೆಕ್ ಮಾಡಿದ್ರು, ಗಾಡೀಲಿ ಹತ್ತಿ ಏರಾರ ನೋಡಿದ್ರು, ಅವರೇ ಹೊಡೆದವ್ರೆ. ಅವರೇ ಹೊಡೆದು ಚೆಕ್ ಮಾಡ್ಬಿಟ್ಟು ಇಲ್ಲ ಫೈನ್ ಹಾಕ್ತೀನಿ ಐದು ಸಾವಿರ ಅಂದ್ರು. ನಾನು ಇಲ್ಲಪ್ಪ ಆಗಲ್ಲ, ಏನೋ ತಗೊಳ್ಳಿ ಅಂದರೆ ಐನೂರು ರೂಪಾಯಿ ಕೊಟ್ಟು ಹೋಗು ಅಂದ್ರು. ಸರಿ ಆಯ್ತು, ನಾನು ಫೋನ್ಪೇ ಮಾಡ್ತೀನಿ, ನನ್ನ ಹತ್ರ ಕ್ಯಾಶ್ ಇಲ್ಲ ಅಂತ ಪೊಲೀಸರಿಗೆ ಹೇಳಿದೆ. ಅದಕ್ಕೆ ಏನನ್ಬೇಕು ಅವರು, ಇಲ್ಲ ಫೋನ್ಪೇ ಎಲ್ಲ ನಡೆಯಲ್ಲ, ಫೈನೇ ಹಾಕ್ತೀನಿ ಅಂದ್ರು. ಅಷ್ಟರಲ್ಲೇ ಏನಾಯ್ತಪ್ಪ ಇನ್ಸಿಡೆಂಟ್ ಅಂದರೆ, ಯಾರೋ ದೊಡ್ಡ ಆಫೀಸರ್ ಅನ್ಸುತ್ತವರು, ಅವ್ರು ಬಂದ್ಬಿಟ್ಟು ಯಾಕ್ರೆ ಹಿಂಗೆ ಗಾಡಿಗಳನ್ನೆಲ್ಲ ಅಡ್ಡ ಹಾಕ್ತಾ ಇರೋ ಅಂತ ಅವ್ರು ಕ್ವಶನ್ ಮಾಡಿದ್ರು ಪೊಲೀಸವ್ರಿಗೆ. ಪೊಲೀಸರು ಆಯ್ತು ನೀವು ನಡ್ರಿ ನಡ್ರಿ ಅಂತ ಕಳಿಸ್ಬಿಟ್ರು ಗಾಬ್ರೆಗೆ. ನಾವೇನೇನು ಕೆಳಗೆ ಬಂದ್ವಿ. ಇಲ್ಲಿ ಕೆಳಗೆ ಬಂದ್ಮೇಲೆ ಇನ್ಸಿಡೆಂಟ್ ಏನಾಯ್ತಪ್ಪ ಅಂದ್ರೆ, ಇಲ್ಲಿ ಆಪಲ್ ಕಾರ್ಡ್ ಮಾಡಿಸ್ಬೇಕು. ಪ್ರತಿಯೊಂದು ಆಪಲ್ ಲೋಡ್ ಆಗಿರೋ ಗಾಡಿನೂ ಆಪಲ್ ಕಾರ್ಡ್ ಮಾಡಿಸ್ಕೊಂಡು ಹಿಮಾಚಲಿಂದ ಹೊರಗೆ ಬರೋದು. ಬ್ಯಾರಿಗೇಟ್ ಹಾಕೊಂಡು ಪೊಲೀಸರು ಇರ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟಿಂದಾನೇ ಆಪಲ್ ಕಾರ್ಡ್ ಮಾಡ್ಕೊಡೋದು, ಆರ್ ಎಮ್ ಸಿ ಅವರಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟಿಂದಾನೇ ಮಾಡ್ಕೊಡ್ತಾರೆ. ಯಾಕಂದ್ರೆ ಆಪಲ್ ಇಲ್ಲಿಂದ ಲೋಡ್ ಮಾಡ್ಕೊಂಡು ಹೋಗ್ಬಿಟ್ಟು ಗಾಡಿಯವರೇ ಮಾರ್ಕೊಂಡಿರೋ ಎಕ್ಸಾಂಪಲ್ಗಳು ತುಂಬ ಇದ್ದಾವೆ, ಕಳ್ತನ ಮಾಡಿರೋ ಎಕ್ಸಾಂಪಲ್ಗಳು. ಹಂಗಾಗಿ ಏನು ಮಾಡ್ತಾರೆ, ಇಲ್ಲೆಲ್ಲ ಆಧಾರು, ಪಾನು, ಆರ್ ಸಿ ಪ್ರತಿಯೊಂದು ಓನರ್ದು ಡ್ರೈವರ್ದು ಎಲ್ಲ ಡೀಟೇಲ್ಸ್ ತೊಗೊಂಡು ಒಂದು ಕಾರ್ಡ್ ಮಾಡ್ಕೊಡ್ತಾರೆ. ಇಲ್ಲೆಲ್ಲ ಇಟ್ವಲಾಗಿರೋದು ಇಲ್ಲ ಐತೆ, ಡೀಟೇಲ್ಸ್ ತೋರ್ಸೋಕ್ಕಾಗಲ್ಲ, ಇದೇ ಕಾರ್ಡ್ ಅದು. ಇದರಲ್ಲಿ ನಮ್ಮ ಡೀಟೇಲ್ಸ್ ಎಲ್ಲ ಎಂಟ್ರ್ ಮಾಡಿ ಕೊಟ್ಟಿರ್ತಾರೆ. ಇದಿದ್ರೆ ಅವ್ರಿಗೆ ಸೇಫ್ಟಿ, ಹಾಂ ಎಲ್ಲೋದ್ರೂ ಗಾಡಿ ಹಿಡಿಬೋದು ಅನ್ನೋದು ಒಂದು ಅವ್ರಿಗೆ ಧೈರ್ಯ. ನಾನು ಇಲ್ಲಿ ಬಂದು ಆಪಲ್ ಕಾರ್ಡ್ ಮಾಡಿಸ್ತಾ ಇದ್ದೀನಿ. ಅವಾಗ ಬಂದು ಪೊಲೀಸರು ಮತ್ತೆ ಟೆನ್ಷನ್ ಕೊಡೋಕೆ ಬಂದರು. ನಾನು ಸಿಕ್ಕಾಪಟ್ಟೆ ರೈಸ್ ಆಗ್ಬಿಟ್ಟೆ, ಯಾಕ್ರಿ ಕೊಡ್ಬೇಕು ಐನೂರು ರೂಪಾಯಿ ಲಂಚ ನಿಮಗೆ ಅಂತ ರೈಸ್ ಆಗ್ಬಿಟ್ಟೆ ನಾನು. ಅವಾಗ ಆಪಲ್ ಕಾರ್ಡ್ ಮಾಡ್ಕೊಡೋರು ಪೊಲೀಸರೇ, ಇವರು ಪೊಲೀಸರು, ಅವ್ರಿಗೂ ಇವ್ರಿಗೂ ಆಗಲ್ವಂತೆ. ಹಂಗಾಗಿ ಅವ್ರು ಜಾಸ್ತಿ ಹೊತ್ತು ನಿಂತ್ಕೊಳ್ಳಿಲ್ಲ. ಪೊಲೀಸರು ಮುಂದೆ ಹಿಡಿತೀನಿ ಬಾ, ನಿನಗೆ ಮುಂದೆ ಐತೆ ಬಾ ಹಬ್ಬ ಅಂತ ಅವ್ರು ಜೀಪ್ ಎತ್ಕೊಂಡ್ ಬಂದರು. ನಾನು ಸಿಕ್ಕಾಪಟ್ಟೆ ರ್ಯಾಶ್ ನಾನು ಸಿಕ್ಕಾಪಟ್ಟೆ ರ್ಯಾಶ್ ಆಗ್ಬಿಟ್ಟೆ ಅವ್ರ ಮೇಲೆ. ಯಾಕೆ ಕೊಡ್ಬೇಕು ಕಾಸು, ಐನೂರು ರೂಪಾಯಿ ಕೊಡ್ತೀನಿ ಅಂದೆ, ಅಲ್ಲೇ ಇಸ್ಕೊಬೇಕು ತಾನೆ, ಮತ್ತೆ ಇಲ್ಲಿಗೆ ಬಂದು ಏನಕ್ಕೆ ಆಗಲ್ಲ ಪರೇಶಾನ್ ಮಾಡೋದು ನೀವು ಹಂಗೆ ಹಿಂಗೆ ಅಂತ ನಾನು ರೈಸ್ ಆಗ್ಬಿಟ್ಟೆ. ಇದ್ದಕ್ಕಿದ್ದಂಗೆ ರೈಸ್ ಆಗ್ಬಿಟ್ಟೆ. ಹೊರಗಡೆ ಬಂದಾಗ ನಾವು ಸೊಳ್ಳೆ ಥರ ಇದ್ರೆ ನಮ್ಮನ್ನು ಎದುರಿಸೋರು ಭಾಳ, ನಾವು ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಯಾರು ಏನು ಮಾಡಲ್ಲ. ನೋಡಿ ಇವಾಗ ಅಲ್ಲಿಂದ ಮುಂದೆ ನೀನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಬಂದರು ಪೊಲೀಸರು. ಅಲ್ಲಿಂದ ಜೀಪ್ ಹಾಕೊಂಡು ನಿಂತಿದ್ರು, ನಮ್ಮ ಗಾಡಿ ಕೈ ಹಾಕ್ಲಿಲ್ಲ. ಯಾಕಂದ್ರೆ ಅಲ್ಲಿ ಆಪಲ್ ಕಾರ್ಡ್ ಕೊಟ್ರಲ್ಲ, ಆ ಪೊಲೀಸರು ಬಂದು ನಂಗೆ ನಂಬರ್ ಕೊಟ್ಟು ಕಳ್ಸಿದ್ರು. ಅವ್ರು ಯಾರನ್ನ ಮುಂದೆ ಏನಾರ ನಿಂಗೆ ಪ್ರಾಬ್ಲಮ್ ಮಾಡಿದ್ರೆ ನನಗೆ ಫೋನ್ ಮಾಡು, ನಾನು ಬರ್ತೀನಿ ಅಂತ. ಯಾಕಂದರೆ ಹಿಮಾಚಲ್ ಆಗಿರ್ಬೋದು, ಜಮ್ಮು ಕಾಶ್ಮೀರ ಆಗಿರ್ಬೋದು, ಇಲ್ಲಿ ಯಾರು ಪೊಲೀಸರು ಒಂದು ರೂಪಾಯಿ ಲಂಚ ತಗೊಳಲ್ಲ, ಲಂಚ ತಗೊಳಕ್ಕೆ ಹೆದರ್ತಾರೆ. ಈಗ ಐದು ಬೆಳ್ಳು ಒಂದೇ ಸಮ ಇರಲ್ಲ, ಕೆಲವು ನಾಯಿಗಳು ಇರ್ತವೆ, ಏನು ಮಾಡೋಕ್ಕಾಗಲ್ಲ.
ಸುಮ್ಮನೆ ನಮ್ಗೆ ಇವಾಗ ತಲೆನೋವು ಮಾಡಿದ್ರು. ಇವಾಗ ಹಿಂದೆ ಇದ್ದರು ಅವ್ರೇನು ನಮ್ದು ಏನು ಮಾಡೋಕ್ಕಾಗಲಿಲ್ಲ. ನಾವು ಮುಂದಕ್ಕೆ ಬಂದ್ವಿ. ಬಂದು ಇಲ್ಲಿ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಸ್ವಲ್ಪ ಡ್ರಮ್ಮು ಎಲ್ಲ ಹೀಟ್ ಆಗಿದಾವೆ ಏನು ಕತೆ ಅಂತ ಚೆಕ್ ಮಾಡ್ಕೊಂಡ್ವಿ. ಹೆಂಗುರು ಆಗಿದ್ವಾ ನೋಡ್ಕೊಂಬಂದ.
ಇಲ್ಲ, ಡ್ರಮ್ ಹ್ಞೂ.
ಜಸ್ಟ್ ಬರ ಬಂದಿರೋದೇ ನಾವು ಒಂದು ಎಂಟು ಪಾಯಿಂಟ್ ನಾಲ್ಕು ಕಿಲೋಮೀಟ್ರ್, ಹಂಗಾಗಿ ಏನೂ ಆಗಿಲ್ಲ. ಟೈಮ್ ಬಂದು ಒನ್ ಅವರ್ ಆಗೈತೆ ಎಂಟು ಕಿಲೋಮೀಟ್ರ್ ಬರೋಕ್ಕೆ ನೋಡಿ. ಕರೆಕ್ಟಾಗಿ ಜೀರೋ ಮಾಡ್ದಾಗಿಂದ ಇಲ್ಲಿಗೆ ಒನ್ ಅವರ್ ಹತ್ತು ನಿಮಿಷ ಆಗೈತೆ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ನೋಡಿ, ಎಂಟು ಕಿಲೋಮೀಟ್ರ್ ಬರೋಕ್ಕೆ ಅಂತ ಹಿಲ್ ಸ್ಟೇಷನ್ ರೋಡ್ ಇದು. ಹಂಗೆ ಘಾಟಲ್ಲಿ ಬರ್ತಾ ಬರ್ತಾ ಒಂದು ಎ ಪಿ ಗಾಡಿ ಬೇರೆ ಸಿಕ್ತು, ಆಂಧ್ರ ಗಾಡಿ ಹಿಂದೆ ಹಾಕೊಂಬಿಟ್ಟು ಹೋಗ್ತಾ ಇದೀವಿ. ಅವ್ರು ಹೋದಂಗೆ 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 ಹೋದ್ರೆ ನಮಗೆ ಟೆನ್ಷನ್ ಇರಲ್ಲ, ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಒಂದು ಮುಂದೆ ಗಾಡಿ ಇರಬೇಕು, ನಮ್ಮ ಸೇಫ್ಟಿಗೋಸ್ಕರ ಆಗಲಿ ಒಂದು ಗಾಡಿ ಇರಬೇಕು ಮುಂದೆ. ಹಂಗಾಗಿ ಇವ್ರು ಹಿಂದೆನೇ ಹಾಕೊಂಡು ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಅವ್ರು ಹೆಂಗೆ ಹೆಂಗೆ ಹೋಗ್ತಾರೋ ಹಂಗಂಗೆ ನಾವು ಹೋಗ್ತಾ ಇದ್ದೀವಿ. ಯಾಕಣ ಏನಾಯಿತು ಇಷ್ಟೊತ್ತು? ಆ ಅಣ್ಣನ ಹಿಂದೆ ಹೋಗೋಣ ಅಂದರೆ ಅಣ್ಣ ನಮ್ಮನ್ನೇ ಮುಂದಕ್ಕೆ ಕಳಿಸ್ತವನೆ. ಏನು ಮಾಡ್ತೀರಾ, ಹೋಗೋಣ ಬರ್ರಿ. ಪಾಪ ಜಾಗ ಬಿಟ್ನಲ್ಲ ಅದು ಗ್ರೇಟು. ಎಲ್ಲರೂ ಒಂದು ಜಾಗ ಬಿಡಲ್ಲ, ಸೈಡ್ಗೆ ಹಾಕೊಂಡು ಗಾಡಿನ. ನೋಡಿ ಇದೇ ಹೈವೇ, ಇದು ನ್ಯಾಷನಲ್ ಹೈವೇ ಇದು, ನೋಡ್ಕೊಳ್ಳಿ ಯಾವ ಥರ ಇದೆ ಅಂತ. ಯಪ್ಪ ಯಪ್ಪ ಯಪ್ಪ, ಏನು ರೋಡ್ ಗುರು ಇದು. ಎಪ್ಪತ್ತೈದು ಕಿಲೋಮೀಟ್ರ್ ಈ ಥರ ರೋಡ್ ಇರೋದು, ಒಂದಲ್ಲ ಎರಡಲ್ಲ. ಆಲ್ರೆಡಿ ಹತ್ತೊಂಬತ್ತು ಕಿಲೋಮೀಟ್ರ್ ಬಂದಿದ್ದೀವಿ. ಅದು ಎರಡೂವರೆ ಅವರ್ಗೆ ಹತ್ತೊಂಬತ್ತು ಕಿಲೋಮೀಟ್ರ್ ಕವರ್ ಮಾಡಿರೋದು ಈ ರೋಡಲ್ಲಿ. ಹೋಗೋಣ ಹೋಗೋಣ ನಿಧಾನಕ್ಕೆ, ಬೆಳಕರೆ ಎಷ್ಟೊತ್ತಿಗೆ ಹೋದ್ರೂ ಸಾಕು, ಕೆಳಗಡೆ ಆರಾಮಾಗಿ ಹೋಗೋಣ, ಏನು ಅರ್ಜೆಂಟ್ ಏನಿಲ್ಲ. ಅದು ಇನ್ನೊಂದು ಗಾಡಿನೂ ಬರ್ತಾ ಐತಂತೆ, ಇವಾಗ ಬಿಟ್ಟಿದ್ದಾರಂತೆ, ಅವರು ಬರಲಿ ಜೊತೆಗೆ, ಹೈದ್ರಾಬಾದ್ವರೆಗೂ ಜೊತೆಗೆ ಹೋದ್ರೆ ಆಗುತ್ತೆ. ಮೋಸ್ಟ್ಲಿ ಲ್ಯಾಂಡ್ ಸ್ಲೈಡ್ ಆಗಿರೋದು ಅನ್ಸುತ್ತೆ ಇಲ್ಲಿ ಮೇಲಿಂದ. ಈ ಗಾಡಿ ನೋಡಿ ಚೀತಾಲ್ ಪತಾಲಾಗಿ ಹೋಗೈತೆ ಬುಲ್ಲರ. ಈ ರೋಡ್ಗೆ ಬರಕ್ ಅದೊಂದೇ ಭಯ ಗುರು, ಎಲ್ಲಿ ಯಾವಾಗ ಏನಾಗುತ್ತೋ ಹೇಳಕ್ಕಾಗಲ್ಲ. ಇಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿರೋದೇ ಇದು ಗುರ್ತು. ಎಲ್ಲ ಮಣ್ಣೆಲ್ಲ ಕೆಳಗೆ ತಳ್ಬಿಟ್ಟು ರೋಡ್ ಮಾಡಿದ್ದಾರೆ. ಅದು ಒಂದೇ ಗಾಡಿ ಪಾಸ್ ಆಗೋದು, ಎರಡು ಗಾಡಿ ಪಾಸ್ ಆಗಲ್ಲ ಈ ರೋಡಲ್ಲಿ. ಫುಲ್ ಅಲ್ಲಿವರೆಗೂ ಹಂಗೆ ಐತೆ. ಯಪ್ಪ ಗಾಡಿ ಅಂತೂ ಮಲ್ಕೊಂಡು ಮಲ್ಕೊಂಡಿದ್ದೆ ಅಲ್ತದೆ. ಹುಷಾರಾಗಿ ಹೋಗ್ಬೇಕು ಲ್ಯಾಂಡ್ ಸ್ಲೈಡ್ ಆಗಿರೋ ಜಾಗಗಳಲ್ಲಿ ಮಾತ್ರ. ಆ್ಯಕ್ಚುಲಾಗಿ ಘಾಟ್ ಸಿಗೋದು ಇಲ್ಲಿಂದಾನೆ. ಅಲ್ಲಿ ನೋಡಿ ಘಾಟ್ ಮೇಲೆ ಗಾಡಿಗಳೆಲ್ಲ ಜಾಮ್ ಆಗಿದಾವೆ ಆಲ್ರೆಡಿ. ನಾವು ಹಿಂಗೋಗಿ ಯೂ ಟರ್ನ್ ಮಾಡ್ಕೊಂಡು ಅಲ್ಲಿಗೆ ಹೋಗೋದ್ ಮೇಲಕ್ಕೆ. ಇಷ್ಟಿಷ್ಟೇ ಬ್ರಿಡ್ಜ್ಗಳು ಈ ರೋಡಲ್ಲಿ, ಯಾವ್ದಾನ ಆಪೋಸಿಟ್ ಗಾಡಿ ಬಂದ್ರು ಅಲ್ಲೇ ನಿಲ್ಸ್ಕೊಬೇಕು. ಇಂಥ ಸುಮಾರು ಒಂದು ಆರು ಏಳು ಬ್ರಿಡ್ಜ್ ಪಾಸ್ ಮಾಡಿದ್ವಿ ನಾವು ಆಲ್ರೆಡಿ. ಹೋಗ್ತಾನೆ ಇದ್ದೀವಿ ಹೋಗ್ತಾನೆ ಇದ್ದೀವಿ ಹೋಗ್ತಾನೆ ಇದ್ದೀವಿ. ಓ ಹೆವಿ ಘಾಟ್ ಇಲ್ಲಿಂದ ಶುರುವಾಗೋದು ಅಸ್ಲಿ ಘಾಟು. ಬಾಬಾ ಬಾಬಾ ಫಸ್ಟ್ ಎಕ್ಸ್ಟ್ರಾ ಕೇಳ್ತ್ ನೋಡಿ, ಸ್ಪೀಡ್ ನೋಡಿ ನಮ್ಮ ಗಾಡಿದು, ಆರು ಏಳು ಆರು ಏಳು. ಸದ್ಯಕ್ಕೆ ರೋಡ್ ಫುಲ್ ಜಾಮ್ ಆಗೈತೆ, ಏನಾಗೈತೆ ಏನೋ ಗೊತ್ತಿಲ್ಲ. ಆಪೋಸಿಟ್ ಯಾವ ಗಾಡಿಗಳು ಬರ್ತಾ ಇಲ್ಲ, ಈ ಕಡೆ ನಾನು ಯಾವ ಹೋಗ್ತಾ ಇಲ್ಲ. ನಮ್ಮಿಂದನೂ ಸುಮಾರು ಗಾಡಿಗಳು ಬಂದು ನಿಂತ್ಕೊಂಡಿದ್ದಾವೆ, ಪಾರ್ಕ್ ಮಾಡ್ಕೊಂಡಿದ್ದಾವೆ. ಈ ರೋಡೇ ಹಂಗೆ, ಇಷ್ಟಿರೋ ರೋಡಾಗ ಎರಡು ಗಾಡಿ ಎಲ್ಲಿ ಪಾಸ್ ಆಗ್ತಾ ಗುರು. ಯಾವ ಟರ್ನಿಂಗ್ಗಳು ಬಂದ್ವು ಅಂದರೆ ಅರ್ಧ ಅರ್ಧ ಕಿಲೋಮೀಟ್ರ್ ರಿವರ್ಸ್ ಹೊಡಿಬೇಕು, ತಲೆನೋವಾಗಿ ಹೋಗ್ಬಿಟ್ಟೈತೆ.
ಎರಡೂ ಗಾಡಿ ಒಂದಕ್ಕೊಂದು ಗುದ್ಕೊಂಡಿದ್ದಾವೆ, ಹಾಗಾಗಿ ಇಷ್ಟೊಂದು ಜಾಮ್ ಆಗಿರೋದಿಲ್ಲಿ. ಅಷ್ಟೇನೇನು ಜಾಸ್ತಿ ಆಗಿಲ್ಲ, ಸ್ವಲ್ಪ ಲೈಟಾಗಿ ಆಗೈತೆ. ಅಂತ ದೊಡ್ಡ ಆಕ್ಸಿಡೆಂಟ್ ಏನಲ್ಲ, ಸಣ್ಣ ಚಿಕ್ಕ ಪುಟ್ಟ ಆಕ್ಸಿಡೆಂಟ್ ಅಂದ್ಕೊಳ್ಳಿ. ಟೈಮ್ ಬಂದು ಕರೆಕ್ಟಾಗಿ ಹನ್ನೊಂದು ಗಂಟೆ. ಇಲ್ಲ ಒಂದು ಹೋಟ್ಲ್ ಸಿಕ್ತು, ಸೈಡ್ಗೆ ಹಾಕಿದ್ದೀವಿ. ಒಂದು ಗಂಟೆ ರೆಸ್ಟ್ ಮಾಡೋಣ ಅಂತ ಇಲ್ಲ ಊಟ ಗೀಟ ಮಾಡ್ಕೊಂಬರೋಷ್ಟು ಒನ್ ಅವರ್ ಆಗೋಗುತ್ತೆ. ಇವತ್ತಿನ ನಮ್ಮ ರಾತ್ರಿ ಊಟ ಬಂದು ಹಿಮಾಚಲ್ ಸ್ಪೆಷಲ್ ರಾಜ್ಮಾ ಜೊತೆಗೆ ಪನ್ನೀರ್ದು ಅದೇನೋ ಮಸಾಲ ಕೊಟ್ಟಿದ್ದಾರೆ, ಅದ್ರ ಜೊತೆ ರೋಟಿ. ಇಲ್ಲಿ ಏನೇ ಊಟ ಮಾಡಿದ್ರು ಅನ್ಲಿಮಿಟೆಡ್ ರೋಟಿ, ಎಷ್ಟನ ತಿನ್ಕೊಬೋದು, ಎಷ್ಟನ ಹಾಕ್ಸ್ಕೊಬೋದು, ಎಷ್ಟು ಸರಿ ಬೇಕಾದರೂ. ಹೋಗಿ ಊಟ ಗೀಟ ಎಲ್ಲ ಮಾಡಿಕೊಂಡು ಬಂದಿದ್ದಾಯಿತು. ಟೈಮ್ ನೋಡಿ ಕರೆಕ್ಟಾಗಿ ಹನ್ನೆರಡು ಗಂಟೆ. ಒನ್ ಅವರ್ ಇಲ್ಲಿ ರೆಸ್ಟ್ ಕೊಟ್ಟಿದ್ದಾಯ್ತು ಗಾಡಿಗೆ. ಹೆಂಗ್ರು ರೆಸ್ಟ್ ಆಯ್ತಾ ಗಾಡಿಗೆ?
ಹಾಂ, ಫುಲ್ ಅಷ್ಟೇ.
ಹೋಗೋದ ಇಲ್ಲಿಂದ ಇವಾಗ?
ಹಾಂ, ಹೌದು.
ಇವಾಗ ಇಲ್ಲಿಂದ ಬಿಡೋ ಟೈಮು. ಇಲ್ಲಿಂದ ಇನ್ನೂ ಮೂವತ್ತೊಂಬತ್ತು ಕಿಲೋಮೀಟ್ರ್ ಐತೆ ಫೋರ್ ಲೈನ್ ಸಿಗೋಕ್ಕೆ. ಹೆಚ್ಚು ಕಡಿಮೆ ಮೂವತ್ತಾರು ಕಿಲೋಮೀಟ್ರ್ ಬಂದಿದ್ದೀವಿ. ಎಷ್ಟು ಅವರ್ಗೆ ಎಷ್ಟು ಅವರ್ಗೆ ಗುರಿದು?
ಏಳು
ಒನ್ ಅವರ್ ಇಲ್ಲಿ ನಿಲ್ಲಿಸಿರೋದು ಬಿಟ್ಟು ನಾಲ್ಕು ಅವರ್ಗೆ ಮೂವತ್ತಾರು ಕಿಲೋಮೀಟ್ರ್ ಬಂದಿದ್ದೀವಿ, ಮೂವತ್ತೇಳು ಕಿಲೋಮೀಟ್ರು. ಇಲ್ಲೊಂದು ಅವರ್ ಸೇರಿಸಿದ್ರೆ ಐದು ಅವರ್ ಆಗೋಗುತ್ತೆ ಮೂವತ್ತಾರು ಕಿಲೋಮೀಟ್ರ್ ಬರೋಕ್ಕೆ. ನಾವು ಕರೆಕ್ಟಾಗಿ ಏಳು ಗಂಟೆಗೆ ಟೀ ಕುಡಿದ್ಬಿಟ್ಟು ಜೀರೋ ಮಾಡಿದ್ದು ಕಿಲೋಮೀಟ್ರು. ಮೈಲೇಜ್ ಅಂತೂ ಕೇಳಲೇಬೇಡಿ, ಮೂರು ತೋರಿಸ್ತಾ ಇತ್ತು, ಮೂರು ಬಂದಿರಲ್ಲಿ ರೋಡಲ್ಲಿ. ನನಗಂತೂ ಗೊತ್ತು, ಎರಡು ಎರಡೂವರೆ ಬಂದಿರ್ತದೇನೋ. ಏನಂತೀವಿ? ಇದು ಮಿನಿಮಮ್ ತೋರಿಸಿದೆ ಭಾರತ್ ಬೆಂಜಲ್ಲಿ ಮೂರು, ಮೂರರೊಳಗಂತೂ ತೋರಿಸಲ್ಲ.
ಅಷ್ಟೇ, ಎರಡು
ನಮ್ಮ ಗಾಡೀಲಿ ಡಿಸ್ಕು ಎಲ್ಲ ಚೆಕ್ ಮಾಡ್ಕೊಂಡ್ ಬಂದೆ, ಅಂತ ಏನು ಹೀಟಿಲ್ಲ, ಸ್ವಲ್ಪ ಕೂಲ್ ಆಗಿದೆ ನಿಲ್ಸಿರೋದಕ್ಕೆ. ಅದರಲ್ಲಿ ಫ್ರಂಟ್ ನಾವು ಮಾತ್ರ ಸ್ವಲ್ಪ ಹೀಟ್ ಆಗಿದೆ, ಬ್ಯಾಕ್ ನಾವಂತೂ ಸ್ವಲ್ಪನೂ ಹೀಟಿಲ್ಲ. ಫ್ರಂಟ್ ನಾವು ಯಾಕೋ ಸ್ವಲ್ಪ ಹೀಟ್ ಆಗಿದ್ದಾವೆ. ಬಟ್ ಒನ್ ಅವರ್ ನಿಲ್ಸಿದಾಗ ಫುಲ್ ಕೂಲ್ ಆಗಿದ್ದಾವೆ. ಹೋಟ್ಲ್ ಇನ್ನೂ ಓಪನ್ ಆಯ್ತು ಹನ್ನೆರಡು ಗಂಟೆ ಆದರೂ ಕೂಡ. ಇನ್ನೂ ಬಂದವ್ರಿಗೆಲ್ಲ ಪಾಪ ಊಟ ಕೊಡ್ತಾವ್ರೆ. ಊಟ ಮಾಡ್ಕೊಂಡು ಹಂಗೆ ಸ್ವಲ್ಪ ಮುಂದೆ ಬಂದರೆ ಮತ್ತೆ ಜಾಮ್ ಆಗ್ಬಿಟ್ಟೈತೆ ಫುಲ್ಲು. ಎಷ್ಟೊತ್ತಿಗೆ ಕ್ಲಿಯರ್ ಆಗುತ್ತೋ ಗೊತ್ತಿಲ್ಲ. ಟೈಮ್ ಬಂದು ಹನ್ನೆರಡುವರೆ ಆಗ್ತೈತೆ. ಲೈಟಾಗಿ ನಿದ್ದೆ ಬರ್ತಾಯಿದ್ದೀವಿ ಅದು ಇಷ್ಟೊತ್ತಿಗೆ. ಮೂರು ದಿನ ಮಲಗಿದ್ವಲ್ಲ ಗುರು, ಅದಕ್ಕೆ. ಟೈಮ್ ಬಂದು ಒಂದೂವರೆ, ಕರೆಕ್ಟಾಗಿ ಅರವತ್ತು ಕಿಲೋಮೀಟ್ರ್ ಕವರ್ ಆಗಿದೆ ಅಷ್ಟೇ. ಎಷ್ಟು ಅವರ್ ಗುರು ಅಲ್ಲಿಗೆ ಲೆಕ್ಕ ಹಾಕು. ಏಳರಿಂದ ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಒಂದು ಒಂದೂವರೆ ಆರೂವರೆ ಅವರ್ಗೆ ಅರವತ್ತು ಕಿಲೋಮೀಟ್ರ್ ಕವರ್ ಆಗಿದೆ. ಆರೂವರೆ ಅವರ್ಗೆ.
ಗಂಟೆಗೆ ಹತ್ತು ಕಿಲೋಮೀಟ್ರು.
ಯಾವ ರೋಡ್ ಇದು, ಏನು ಕತೆ ಇದು? ಆರು ಅವರ್ಗೆ ಅರವತ್ತು ಕಿಲೋಮೀಟ್ರ್ ಓಡಿಸ್ಬೇಕು ಅಂದರೆ ನಾವೇ ಸುಸ್ತಾಗಿರ್ಬೇಕು. ಗೇರ್ ಚೇಂಜ್ ಮಾಡಿ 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 ಕೈ ಕ್ಲಚ್ ಹೊಡೆದು ಹೊಡೆದು ಕಾಲು, ಸ್ಟೇರಿಂಗ್ ಎಳೆದು ಎಳೆದು ಕೈ, ಆರು ಅವರ್ಗೆಲ್ಲ ನೋವು ಬಂದ್ಬಿಟ್ಟವೆ. ಸದ್ಯಕ್ಕೆ ನಿದ್ದೆನೂ ಲೈಟಾಗಿ ಎಳಿತಾ ಐತೆ. ಡ್ರಮ್ ಕೂಡ ಫುಲ್ ಹೀಟಾಗ್ಬಿಟ್ಟವೆ. ಹೆಂಗಿದ್ರು ನಿಲ್ಲಿಸ್ಬೇಕು ಒಂದು ಅವರ್ ಎರಡು ಅವರು. ಹಾಗಾಗಿ ನಮ್ಮ ಹಿಂದೆ ಇನ್ನೊಂದು ಗಾಡಿ ಬರ್ತೈತಲ್ಲ ಚೆನ್ನೈ ಗಾಡಿ, ಹಂಗಾಗಿ ಅವ್ರಿಗೆ ಫುಲ್ ಲೊಕೇಶನ್ ಹಾಕಿ ಏನಿಲ್ಲ ಅದು, ಅವ್ರು ಬಂದು ಎಬ್ರಿಸ್ತಾರೆ. ಒಂದು ಎರಡು ಮೂರು ಅವರ್ ಮಲ್ಕೊಳ್ಳೋಣ ಅವ್ರು ಬರೋವರೆಗೂ. ಅವರು ಇನ್ನು ಒಂದೇ ಒಂದು ಅವರ್ ಬಿಟ್ಟು ಬಂದು ಎಬ್ರಿಸಿದ್ರು ಎದ್ದೋಗ್ಬೇಕು, ಇಲ್ಲ ಎರಡು ಅವರ್ ಬಿಟ್ಟು ಬಂದು ಎಬ್ರಿಸಿದ್ರು ಎದ್ದೋಗ್ಬೇಕು, ಮೂರು ಅವರ್ ಬಿಟ್ಟು ಬಂದು ಎಬ್ರಿಸಿದ್ರೆ ಎದ್ದೋಗ್ಬೇಕು. ಒಟ್ಟು ಅವ್ರು ಬಂದ ತಕ್ಷಣ ಎದ್ದೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಓಕೆ, ಈ ವ್ಲಾಗ್ ಕೂಡ ಇಲ್ಲಿಗೆ ಮುಗ್ಸೋಂಥ ಟೈಮ್ ಬಂತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇರ್ತಾರೆ, ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.
Bye bye.